ಸರ್, ಇದು ಪರ್ಪಲ್ ಅಂತ ನೋಡಿ.
ಹ್ಮ್ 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 ಹ್ಮ್.
ಹಣ್ಣಿನ ಗಾತ್ರ ತುಂಬಾ ದೊಡ್ಡ ಸೈಜ್ ಬರುತ್ತೆ.
ಓಹೋ ಹೋ.
ಸುಮಾರು ಒಂದು ಎಂಟುನೂರಿಂದ ಒಂದ್ ಕೆಜಿ ತನಕನೂ ಬರುತ್ತೆ, ಒಂದ್ ಕೆಜಿ ವರೆಗೂ ಬರುತ್ತೆ.
ಒಂದು ಕೆ ಜಿವರೆಗೂ ಬರುತ್ತೆ. ಹ್ಮ್ ಹ್ಮ್.
ಹಣ್ಣಾಗುವಾಗ ಈ ತರ ಪರ್ಪಲ್ ಬಣ್ಣ ಬರುತ್ತೆ.
ಪರ್ಪಲ್ ಕಲರ್ ಆಗುತ್ತೆ.
ಅಂದ್ರೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ತನಕನೂ ಇಟ್ಕೋಬಹುದು ಇದನ್ನ.
ಹ್ಮ್ ಹ್ಮ್. ಇದು ಹಣ್ಣಾದ್ಮೇಲೆ ಕಲರ್ ಯಾವ ತರ ಬರುತ್ತೆ?
ಕಲರು ಸರ್ ಚಾಕ್ಲೇಟ್ ಕಲರ್ ಆಗುತ್ತೆ ಇದು ಹಣ್ಣಾದ್ಮೇಲೆ.
ಚಾಕ್ಲೇಟ್ ಕಲರ್. ಹ್ಮ್ ಹ್ಮ್.
ಹೌದು, ಚಾಕ್ಲೇಟ್ ಕಲರ್ ಆಗುತ್ತೆ. ಸೊ ಇದು ಕೀಪಿಂಗ್ ಕ್ವಾಲಿಟಿ ಜಾಸ್ತಿ ಇರೋದ್ರಿಂದ ವರ್ಲ್ಡ್ ವೈಡ್ ಜಾಸ್ತಿ ಉತ್ಪತ್ತಿ ಆಗ್ತಾ ಇರೋದು ಈ ವೆರೈಟಿ.
ಹ್ಮ್ ಹ್ಮ್.
ಹೊರಗಡೆ ಪದರ ಇದೆಯಲ್ಲ, ಈ ಪದರ ಬ್ಲ್ಯಾಕ್ ಕಲರ್ ಅಲ್ಲಿ ಇರುತ್ತೆ.
ಓಹೋ ಹೋ. ಹ್ಮ್. ಓಹೋ ಹೋ ಹೋ.
ಈ ಬ್ಲ್ಯಾಕ್ ಕಲರ್ ಇರುತ್ತೆ. ಇದು ನಿಮ್ಗೆ ನೋಡಿದ ತಕ್ಷಣ ಕಂಡುಹಿಡಿಬೇಕು ಅಂದ್ರೆ ಕಾಯಲ್ಲಿರುವಾಗನೇ ಬ್ಲ್ಯಾಕ್ ಕಲರ್ ಟರ್ನ್ ಆಗುತ್ತೆ. ಹತ್ತತ್ರ ನಿಮ್ಗೆ ಮುಕ್ಕಾಲಡಿ ಉದ್ದ ಬರುತ್ತೆ ಈ ಹಣ್ಣು.
ಓಹೋ ಹೋ ಹೋ. ಓಹೋ ಹೋ ಹೋ.
ಇದರ ಪೂರ್ತಿ ಪಲ್ಪೆ ಇರುತ್ತೆ, ತುದಿಯಲ್ಲಿ ಮಾತ್ರ ಸಣ್ಣ ಬೀಜ ಇರುತ್ತೆ.
ಬೀಜ.
ಸರ್, ನಮ್ಮಲ್ಲಿ ಗಿಡ ಸಿಗೋದು ಎಲ್ಲಾ ವೆರೈಟಿನೂ eight month old, fourteen month old, nineteen month old, ಹಂಗೆ ಟೂ ಇಯರ್ಸ್ ಈ ತರ ಎಲ್ಲಾ ಗಿಡಗಳು ಸಿಗುತ್ತೆ, ಎಲ್ಲಾ ವೆರೈಟಿನೂ ಸಿಗುತ್ತೆ.
ಸಣ್ಣ ಅಂದ್ರೆ ಒಂದು ಹಾಂ ಸರ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಈಗ ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ rangu kasturi ಮುಡ್ಬೋಳ್. ಇವತ್ತು ನಾವು ವಿಶೇಷವಾಗಿ ಬೆಣ್ಣೆ ಹಣ್ಣಿನ ಸಸಿಗಳ ಬಗ್ಗೆ ಮಾಹಿತಿನ ಪಡೆಯೋಕೆ ಬಂದಿದ್ದೀವಿ. ಆ, ಸಾಮಾನ್ಯವಾಗಿ ಈ BUTTER FRUIT ನ ಸುಮಾರು ಕಡೆ ಬೆಳೀತಾ ಇದ್ದಾರೆ. ಆ, ಅದಕ್ಕೆ ತಕ್ಕಂತೆ ಉತ್ತಮ ಗುಣಮಟ್ಟದ ಸಸಿಗಳ ಆಯ್ಕೆ ಮಾಡ್ಕೋದು ಮುಖ್ಯ ಇರ್ತದೆ. ಆ ಕಳೆದ ವಿಡಿಯೋದಲ್ಲಿ ಇವರು ಆ ಬೆಣ್ಣೆ ಹಣ್ಣು ಬೆಳೆಯುವ ಪದ್ಧತಿ ಬಗ್ಗೆ ಯಾವ ರೀತಿ ಗೊಬ್ಬರ ಕೊಡಬೇಕು, ಯಾವ ತರ ಮೇಂಟೈನ್ ಮಾಡಬೇಕು, ಯಾವ ತರ ಸಸಿಗಳನ್ನ ಆಯ್ಕೆ ಮಾಡ್ಬೇಕಂತ ಮಾಹಿತಿ ನೀಡಿದ್ರು. ಇವತ್ತು ಇವರ ನರ್ಸರಿಗೆ ಬಂದಿದ್ದೀವಿ. ಇಲ್ಲಿ ಸಸಿಗಳು ಯಾವ ರೀತಿ ತಯಾರಾಗ್ತವೆ ಮತ್ತು ಆ, ಯಾವ್ಯಾವ ವೆರೈಟಿಗಳಿದಾವೆ, ಆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ತೆ
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ.
ಸರ್, ನನ್ನ ಹೆಸರು ರೇವಣ್ಣ ಅಂತ.
ಹಾಂ ಸರ್.
ನಮ್ಮ ಊರು ಕುಂತೂರು ಮೊಳೆ, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಜಿಲ್ಲೆ, ಕೊಳ್ಳೇಗಾಲ ತಾಲೂಕು.
ಕೊಳ್ಳೇಗಾಲ ತಾಲೂಕು. ಹಾಂ ಹಾಂ ಹಾಂ. ಸರ್, ಎಷ್ಟು ವರ್ಷದಿಂದ ಈ ನರ್ಸರಿ ಸ್ಟಾರ್ಟ್ ಮಾಡಿರಿ ಸರ್?
ಸರ್, ಇದು ಏಳು ವರ್ಷ ಆಗಿದೆ ಸ್ಟಾರ್ಟ್ ಮಾಡಿ, ಏಳು ವರ್ಷದಿಂದ ಮಾಡ್ತಾ ಇದ್ದೀವಿ.
ಏಳು ವರ್ಷ. ಹಾಂ ಹಾಂ ಹಾಂ. ಈಗ ಸಾಮಾನ್ಯವಾಗಿ ಸುಮಾರು ಜನ ನರ್ಸರಿಗಳಿದ್ದಾವೆ.
ಹೌದು
ಐವತ್ತು ರೂಪಾಯಿಂದಲೂ ಸಸಿಗಳು ಮಾರಾಟ ಮಾಡ್ತಾರೆ.
ಹೌದು ಹೌದು
ಆ, ಸಸಿ ತಗೋಬೇಕಾದ್ರೆ ಮುಖ್ಯವಾಗಿ ಏನ್ ಗಮನಿಸ್ಬೇಕು ಸರ್?
ಸರ್, ಮುಖ್ಯವಾಗಿ ಬೇಕಾಗಿರೋದು ಮದರ್ ಪ್ಲಾಂಟ್ಗಳು.
ಹ್ಮ್
ಮದರ್ ಪ್ಲಾಂಟಿಂದ ಕಸಿ ಕೊಂಬೆಗಳನ್ನ ತಗೊಂಡು ಕಸಿ ಮಾಡೋ ಥರದ್ದು ಇರಬೇಕು. ಎಲ್ಲೇ ವಿಸಿಟ್ ಮಾಡಿದ್ರು ಕೂಡ ನೀವು ಮದರ್ ಪ್ಲಾಂಟನ್ನು ನೋಡಿ ಆಮೇಲೆ ಗಿಡ ತಗೊಳ್ಳೋದು ಒಳ್ಳೇದು.
ಹ್ಮ್ ನಿಮ್ಮ ಹತ್ರ ಅಂತಲ್ಲ, ನೀವು ಎಲ್ಲೇ ಸಸಿ ತರಕ್ ಹೋದ್ರುನು ಆ ತಾಯಿ ಗಿಡ ಯಾವ ರೀತಿ ಇದೆ ಅದನ್ನ ನೋಡಿ, ಯಾವ ರೀತಿ ಕಾಯಿ ಬಂದಿದೆ ನೋಡಿ ಸಸಿಗಳು ಪ ಖರೀದಿ ಮಾಡ್ಬೇಕಂತ ಹೇಳ್ತಾರೆ.
ಹೌದು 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 ಖರೀದಿ ಮಾಡೋದು ಒಳ್ಳೇದು.
ಹ್ಮ್ ಹ್ಮ್ ಹ್ಮ್. ಸರ್, ನಿಮ್ ನರ್ಸರಿ ಯಾವ ತರ ಇದೆ, ಯಾವ ತರ ಪ್ರೊಸೆಸಿಂಗ್ ನಡೀತದೆ, ಒಂದೊಂದಾಗಿ ವಿವರಿಸ್ತಾ ಹೋಗಿ
ಹಾಂ ಸರ್ ಹಾಂ ಸರ್ ಹಾಂ ಸರ್ ಬನ್ನಿ
ಸರ್. ಯಾವ್ಯಾವ ವೆರೈಟಿಗಳಿದಾವೆ ವಿವರಿಸಿ ಸರ್.
ಸರ್. ನಮ್ಮ ಹತ್ರ ಸುಮಾರು ಒಂದು ಹತ್ತು ಜಾತಿ ವೆರೈಟಿಗಳಿದ್ದಾವೆ.
ಹ್ಮ್.
ನಾವು ಒಂದೊಂದಾಗಿ ವಿವರಿಸ್ತಾ ಹೋಗ್ತೀನಿ.
ಹಾಂ ಸರ್.
ಸೊ ಅದನ್ನ ನೀವು ನೋಡ್ಬೋದು, ಇಲ್ಲಿ ನೋಡ್ಬೋದು. ಇದು ಬಲೂನ್ ಅಂತ.
Balloon variety.
ಹೌದು. ಸೊ ಇದು ಈ ರೀತಿ ಫೋಟೋದಲ್ಲಿ ಕಾಣ್ತಾ ಇದೆಯಲ್ಲ, ಈ ತರ.
ಹ್ಮ್ ಹ್ಮ್ ಹ್ಮ್. ಹಾಂ ಸರ್.
ನೇನೆ ನಾವು ಅಲ್ಲಿ ಮದರ್ ಪ್ಲಾಂಟ್ ತೋರಿಸಿದ್ದೆ ನಿಮ್ಗೆ.
ಹಾಂ ಸರ್.
ಸೊ ಆ ರೀತಿ ಈ ರೀತಿ ಹಣ್ಣು ಬರುತ್ತೆ. ಇದ್ರೊಳಗಡೆ ಏನಂದ್ರೆ ಪಲ್ಪ್ ಜಾಸ್ತಿ ಇರುತ್ತೆ, ಬೀಜದ ಗಾತ್ರ ತುಂಬಾ ಸಣ್ಣ ಬರುತ್ತೆ.
ಓಹೋ ಹೋ. ಹ್ಮ್ ಹ್ಮ್.
ಹಾಗೇನೆ ಇದು ವರ್ಷದಲ್ಲಿ ಎರಡು ಟೈಮ್ ಬರುತ್ತೆ. ಇದು ಎರಡು ಟೈಮ್ ಬರುತ್ತೆ.
ವರ್ಷಕ್ಕೆ ಎರಡು ಸತಿ ಬರ್ತದೆ. ಹಾಂ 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 ಹಾಂ.
ಹೌದು ಹೌದು, ಈ ವೆರೈಟಿ. ಸೊ ಇದ್ರಲ್ಲಿ ನಿಮ್ಗೆ ಒಂದು ಮಾರ್ಚ್ ಮತ್ತೆ ಒಂದು ಆಗಸ್ಟ್ ಆ ಟೈಮಲ್ಲಿ ಬರುತ್ತೆ.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್.
ಸೊ ಎರಡು ಟೈಮಲ್ಲೂ ಕೂಡ ಒಂದೇ ತರ ಕಾಯಿಗಳು ಬರಲ್ಲ, ಆ, ಹೆಚ್ಚು ಕಮ್ಮಿ ಬರುತ್ತೆ.
ಹ್ಮ್, ಹೆಚ್ಚು ಕಮ್ಮಿ ಆಗ್ತದೆ.
ಈಗ
ಸೈಜಲ್ಲಾಗಲಿ ಇಳುವರಿಲಾಗಲಿ.
ಅಲ್ಲ ಹಂಗಲ್ಲ, ನಿಮ್ಗೆ ಸೀಸನ್ ಅಂದ್ರೆ ಮಾರ್ಚ್ ಮತ್ತೆ ಆಗಸ್ಟ್ ಅಲ್ಲಿ ಬರುತ್ತಲ್ಲ, ಎರಡು ಒಂದೇ ತರ.
ಹ್ಮ್. ಹಾಂ ಸರ್.
ಅಂದ್ರೆ ಇವಾಗ ಮಾರ್ಚ್ ಅಲ್ಲಿ ನೂರ್ ಕೆಜಿ ಬಂತು ಅಂದ್ರೆ ಆಗಸ್ಟ್ ಅಲ್ಲಿ ನೂರ್ ಕೆಜಿ ಬರಲ್ಲ.
ಹ್ಮ್.
ನಿಮ್ಗೆ ಮಾರ್ಚ್ ಅಲ್ಲಿ ನೂರ್ ಕೆಜಿ ಬಂತು ಅಂದ್ರೆ ಆಗಸ್ಟ್ ನಲ್ಲಿ ಒಂದ್ ಮೂವತ್ತು ಕೆಜಿ ತನಕ ಬರುತ್ತೆ.
ಹ್ಮ್ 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 ಹ್ಮ್.
ಸೊ ಆ ರೀತಿ ಬರುತ್ತೆ ಈ ಬಲೂನ್ ತಳಿ.
ಹಾಂ ಸರ್.
ತುಂಬಾ ಚೆನ್ನಾಗಿದೆ. ಒಳಗಡೆ ಪಲ್ಪ್ ಜಾಸ್ತಿ ಇರೋದ್ರಿಂದ ಆ, ಹೆಚ್ಚಾಗಿ ಈ ವೆರೈಟಿನ ಕಮರ್ಷಿಯಲ್ ಆಗಿ ಮಾಡ್ತಾ ಇದ್ದಾರೆ, ಮಾಡ್ಬೋದು.
ಬೆಳಿಬೋದು. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇನ್ನೊಂದೇನಂದ್ರೆ ಇದ್ರಲ್ಲಿ ಬೆನಿಫಿಟ್ ಇರೋದೇನಂದ್ರೆ ಮಾರ್ಚ್ ಟೈಮಲ್ಲಿ ಬರೋದ್ರಿಂದ ನಿಮ್ಗೆ ಅನ್ಸೀಸನ್ ಇರುತ್ತೆ ಕಾಯಿಗಳು.
ಹಾಂ ಸರ್. ಹ್ಮ್.
ಸೊ ಅನ್ಸೀಸನ್ ಅಲ್ಲಿ ಕಾಯಿ ಇದ್ರೆ ನಿಮ್ಗೆ ಮಾರ್ಚ್ ಏಪ್ರಿಲ್ ಆ ಟೈಮಲ್ಲಿ ಕಾಯಿ ಸಿಕ್ಕಿದ್ರೆ ಬೆಲೆ ಯಾವಾಗ್ಲೂ ಟೂ ಹಂಡ್ರೆಡ್ ಪ್ಲಸ್ ಸಿಗುತ್ತೆ ನಿಮ್ಗೆ.
ಬೆಲೆ ಚೆನ್ನಾಗಿ ಸಿಗ್ತದೆ. ಹ್ಮ್ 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 ಹ್ಮ್.
ಸೊ ನಿಮ್ಗೆ ಜೂನ್ ಜುಲೈ ಆ ಟೈಮಿಗೆ ಬಂದ್ರೆ ಹಂಡ್ರೆಡ್ ರುಪೀಸಿಂದ ಒಳಗಡೆನೆ ಇರುತ್ತೆ.
ಹ್ಮ್.
ಸೊ ಈ ರೀತಿ ವೆರೈಟಿ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು.
ಹ್ಮ್ ಹ್ಮ್ ಹ್ಮ್. ಇದು ಎಷ್ಟು ತಿಂಗಳು ಈಗ ಸಸಿ ಕೊಡ್ಬೇಕಾದ್ರೆ ನೀವು ಎಷ್ಟು ತಿಂಗಳಿರೋ ಸಸಿಗಳನ್ನ ಕೊಡ್ತೀರಿ ಸರ್?
ಹಾ ಸರ್. ಸರ್ ನಾನು ಆಮೇಲೆ ಅದ್ರ ಡೀಟೇಲ್ಸ್ ತೋರಿಸ್ಕೊಡ್ತೀನಿ ನಿಮಗೆ.
ಓಕೆ.
ಅಂದ್ರೆ ಒಂದೊಂದು ಗಿಡ ಒಂದೊಂದು ಥರ ಇದೆ. ಎಂಟು ತಿಂಗಳು, ಹದಿನಾಲ್ಕು ತಿಂಗಳು, ಹತ್ತೊಂಬತ್ತು ತಿಂಗಳು, ಎರಡು ವರ್ಷದ ಗಿಡ ಈ ಥರ ಇದಾವೆ.
ಹ್ಮ್ ಹ್ಮ್ ಹ್ಮ್.
ಸೊ ನಿಮಗೆಲ್ಲ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ ನಾನು.
Okay.
ಇವಾಗ ನಾನು ವೆರೈಟಿ ಯಾವ್ದಾವ್ದಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ Sir.
Okay okay.
ಇದು ಈ ತಳಿ ಬಲ್ಬ್ ಅಂತ. ಸೊ ಹೌದು, ಇದು ಎಲ್ಲಾನು ಲೋಕಲ್ ನೇಮ್ಗಳು ಇವೆಲ್ಲಾನು.
Bulb variety. ಹ್ಮ್ ಹ್ಮ್. ಹಾಂ ಸರ್.
ಆಯ್ತಾ? ಈ ಬಲ್ಬ್ ತಳಿ ಅಂದ್ರೆ ನಾವು ಹಳೆ ಕಾಲದಲ್ಲಿ ಗಾಜಿನ ಬಲ್ಬ್ಗಳು ಯೂಸ್ ಮಾಡ್ತಿದ್ವಲ್ಲ, ಆ ಶೇಪಲ್ಲಿ ಇರುತ್ತೆ ಯಾವಾಗ್ಲೂ.
ಹ್ಮ್. ಬಲ್ಬ್ ಆಕಾರ.
ಹೌದು ಹೌದು, ಬಲ್ಬ್ ಆಕಾರದಲ್ಲಿರುತ್ತೆ.
ಹ್ಮ್. ಹ್ಮ್.
ಸೊ ಈ ವೆರೈಟಿ ನಿಮಗೆ ಯಾವಾಗ್ಲೂ ಜೂನ್ ಟೈಮಲ್ಲಿ, ಅಂದ್ರೆ ಈ ಟೈಮಲ್ಲಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಜೂನ್ ಜುಲೈ ಈ ಟೈಮಲ್ಲಿ ಕಾಯಿ ಬರುತ್ತೆ.
ಹ್ಮ್ ಹ್ಮ್.
ಯಾವಾಗಲೂ ಇದಕ್ಕೆ ರೇಟ್ ಸ್ವಲ್ಪ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಈ ವೆರೈಟಿಲಿ ಬೀಜ ಕೂಡ ಗಾತ್ರ ಜಾಸ್ತಿ ಇರುತ್ತೆ, ದಪ್ಪ ಇರುತ್ತೆ, ಪಲ್ಪ್ ಕಮ್ಮಿ ಬರುತ್ತೆ.
ದಪ್ಪ ಇರ್ತದೆ, ಪಲ್ಪ್ ಕಮ್ಮಿ ಬರ್ತದೆ.
ಸೊ ಹಂಗಾಗಿ ಬಲೂನ್ ಮತ್ತೆ ಬಲ್ಬ್ ಎರಡೂ ವೆರೈಟಿ ಕೂಡ ಕಮರ್ಷಿಯಲ್ ಆಗಿ ನಮ್ಮ ಕರ್ನಾಟಕದಲ್ಲಿ ತುಂಬಾ ಚೆನ್ನಾಗಿ ಆ, ರೈತರುಗಳು ಬೆಳೀತಾ ಇರುವಂತ ವೆರೈಟಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ವೆರೈಟಿಗಳು ನಿಮ್ಗೆ ಹತ್ತತ್ರ ನಲವತ್ಮೂರು ಡಿಗ್ರಿ ತನಕ ಇದ್ರೂನು ಕೂಡ ಚೆನ್ನಾಗಿ ಬರ್ತಾ ಇದಾವೆ.
ಹ್ಮ್ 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 ಹ್ಮ್.
ಸೊ ಇವನು ಬೆಳಿಲಿಕ್ಕೆ ಮುಖ್ಯವಾಗಿ ಬೇಕಾಗಿರೋದೇನಂದ್ರೆ ಆ, ಕೆಂಪು ಮಣ್ಣು ಇರ್ಬೇಕು, ನೀರು ಬಸ್ತು ಹೋಗುವಂತ ಕೆಂಪು ಮಣ್ಣು ಆಗಿರ್ಬೇಕು.
ಕೆ ಕೆಂಪು ಮಣ್ಣು. ಹಾಂ ಸರ್.
ಹೌದು ಸರ್, ಇದು ಪರ್ಪಲ್ ಅಂತ ನೋಡಿ.
ಹ್ಮ್ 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 ಹ್ಮ್.
ಹಣ್ಣಿನ ಗಾತ್ರ ತುಂಬಾ ದೊಡ್ಡ ಸೈಜ್ ಬರುತ್ತೆ, ಸುಮಾರು ಒಂದು ಎಂಟುನೂರಿಂದ ಒಂದ್ ಕೆಜಿ ತನಕನೂ ಬರುತ್ತೆ, ಒಂದ್ ಕೆಜಿ ವರೆಗೂ ಬರುತ್ತೆ.
ಓಹೋ ಹೋ. ಒಂದು ಕೆ ಜಿವರೆಗೂ ಬರುತ್ತೆ. ಹ್ಮ್ ಹ್ಮ್.
ಹಣ್ಣಾಗುವಾಗ ಈ ತರ ಪರ್ಪಲ್ ಬಣ್ಣ ಬರುತ್ತೆ.
ಪರ್ಪಲ್ ಕಲರ್ ಆಗುತ್ತೆ. ಹ್ಮ್ ಹ್ಮ್.
ಸೊ ಇದು ನಿಮ್ಗೆ ಮಲೆನಾಡು ಕಡೆಗೆ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ.
ಓಹೋ.
ಆ, ಬಯಲ್ಸೀಮೆ ಅಂದ್ರೆ ಬಿಸಿಲು ಜಾಸ್ತಿ ಇರೋ ಕಡೆಗೆ ಇದು ಅಷ್ಟೊಂದು ಪರ್ಫಾರ್ಮೆನ್ಸ್ ಅಷ್ಟೊಂದು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ.
ಸರಿಯಾಗಿ ಬರಲ್ಲ. ಹ್ಮ್.
ಬಟ್ ಒಳಗಡೆ ಪಲ್ಪ್ ತುಂಬಾ ಜಾಸ್ತಿ ಇರುತ್ತೆ ಇದ್ರಲ್ಲೂ.
ಹ್ಮ್. ಅಂದ್ರೆ ಇದಕ್ಕೆ ಶೇಡಲ್ಲಿ ಏನಾದ್ರು ಹಾಕಿದ್ರೆ ವರ್ಕೌಟ್ ಆಗುತ್ತೆ?
ಇಲ್ಲ ಸರ್, ಇದು ನಾವು ತುಂಬಾ ಕಡೆ ನೋಡಿದೀವಿ.
ಹ್ಮ್.
ಏನಂದ್ರೆ ಮುಖ್ಯವಾಗಿ ಮಲೆನಾಡು ಅಂದ್ರೆ ಸ್ವಲ್ಪ ನೆರಳಿರೋ ಕಡೆ ತುಂಬಾ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಆ ಮಲೆನಾಡು ವಾತಾವರಣಕ್ಕೆ ಸೆಟ್ ಆಗಿದೆ.
ಆಮೇಲೆ ಮ- ಮಳೆ ಮ- ಹೌದು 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 ಸೆಟ್ ಆಗಿದೆ. ಹೌದು, ಅದು ಮಳೆ ಜಾಸ್ತಿ ಬೀಳೋ ಕಡೆಗಳಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದ್ರದ್ದೇನು ವಿಶೇಷ ಸರ್?
ಸರ್, ಇದು ಪಲ್ಪ್ ತುಂಬಾ ದೊಡ್ಡದಿರುತ್ತೆ.
ಹ್ಞೂ ಸರ್.
ಆಮೇಲೆ ತುಂಬಾ ಈಗ ಬ್ಯಾಂಗ್ಳೂರ್ ಮಾರ್ಕೆಟ್ ಅಲ್ಲಿ ಸೈಜ್ ಜಾಸ್ತಿ ಇರುವಂತದ್ನೇ ಕೇಳ್ತಾ ಹೋಗ್ತಾರೆ.
ಹೌದು.
ಸೊ ಆ ತರ ಸೈಜ್ ಜಾಸ್ತಿ ಇರುತ್ತೆ ಇದು.
Okay sir.
Sir, ಇದು ಮೆಕ್ಸಿಕನ್ ಆಸ್ ಅಂತ, Mexican ash, H A S S ಅಂತ ನೋಡಿ, ಈ ತರ ಬರುತ್ತೆ.
Mexican ash. ಹ್ಞೂ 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 ಓಹೋ
ಇದ್ರ ಮೇಲೆ ನಿಮ್ಗೆ ತುಂಬಾ ಹಾರ್ಡ್ ಸ್ಕ್ರೀನ್ ಸ್ಕಿನ್ ಇರುತ್ತೆ ಈ ಕಾಯಿನ ಮೇಲೆ.
ಓಹೋ ಹೋ ಹೋ
ಸೊ ಹಂಗಾಗಿ ಇದು ಕೀಪಿಂಗ್ ಕ್ವಾಲಿಟಿ ತುಂಬಾ ಜಾಸ್ತಿ ಇರುತ್ತೆ.
ಜಾಸ್ತಿ ಬರುತ್ತೆ.
ಅಂದ್ರೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ತನಕನೂ ಇಟ್ಕೋಬಹುದು ಇದನ್ನ.
ಇದು ಹಣ್ಣಾದ್ಮೇಲೆ ಕಲರ್ ಯಾವ ಥರ ಬರುತ್ತೆ?
ಕಲರು ಸರ್ ಚಾಕ್ಲೇಟ್ ಕಲರ್ ಆಗುತ್ತೆ ಇದು ಹಣ್ಣಾದ್ಮೇಲೆ.
ಚಾಕ್ಲೇಟ್ ಕಲರ್. ಹ್ಞೂ ಹ್ಞೂ ಹ್ಞೂ
ಹೌದು, ಚಾಕ್ಲೇಟ್ ಕಲರ್ ಆಗುತ್ತೆ. ಸೊ ಇದು ಕೀಪಿಂಗ್ ಕ್ವಾಲಿಟಿ ಜಾಸ್ತಿ ಇರೋದ್ರಿಂದ ವರ್ಲ್ಡ್ ವೈಡ್ ಜಾಸ್ತಿ ಉತ್ಪತ್ತಿ ಆಗ್ತಾ ಇರೋದು ಈ ವೆರೈಟಿನೇ.
ಓಹೋ ಹೋ.
ಸೊ
ಯಾಕಂದ್ರೆ ಇಟ್ಟು ಮಾರ್ಬೋದಂತ.
ಯಾವುದು ತುಂಬಾ ದಿನ ಅಂದ್ರೆ ಮಾರಾಟ ಮಾಡೋರ್ಗೆ ತುಂಬಾ ಬೆನಿಫಿಟ್ ಇರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ ಅವರು ಇದನ್ನ ಇಷ್ಟಪಡ್ತಾರೆ.
ಅಂದ್ರೆ ತುಂಬಾ ದಿನ ಇಟ್ಕೊಂಡ್ ಮಾರ್ಬೋದು.
ಹೌದು.
ಸೊ ಇದನ್ನ ನಾವು ಹಾರ್ವೆಸ್ಟ್ ಮಾಡುವಾಗ ಬರೀ ಕಾಯಿನ ಮಾತ್ರ ಕುಯ್ದು ಕಳಿಸ್ತೀವಿ.
ಹ್ಞೂ
ಸೊ ಅವರು ಕಾಯಿಂದ ಹಣ್ಣಾಗಿ ಅದನ್ನ ಹೆಚ್ಚು ಕಡಿಮೆ ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳ ತನಕನೂ ಇಟ್ಕೋಬಹುದು.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಇದನ್ನ ಹೆಚ್ಚಾಗಿ ಫಾರಿನ್ಗಳಲ್ಲಿ ತುಂಬಾ ಬೆಳೀತಾರೆ. ಬಟ್ ನಮ್ಮ ಇಲ್ಲಿಗೆ ಇತ್ತೀಚೆಗೆ ಒಂದ್ ಎರಡು ವರ್ಷದಿಂದ ಈಚೆಗೆ ಸ್ಟಾರ್ಟ್ ಆಗಿದೆ.
ಇವು ಯಾವ್ಯಾವ ವಾತಾವರಣಕ್ಕೆ ಅನುಕೂಲ ಸರ್ ಇದು?
ಸರ್, ಇದು ಬಿಲೋ ತರ್ಟಿ ಏಟ್ ಒಳಗಡೆ ಇದ್ರೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಇದೆ.
ಹ್ಞೂ ಹ್ಞೂ
ಸೊ ಅದ್ರ ಮೇಲಿದ್ರೆ ಸ್ವಲ್ಪ ಶೇಡ್ ಮಾಡ್ಕೊಂಡು ಬೆಳಿಬೇಕಾಗತ್ತೆ.
ಬೆಳಿಬೇಕು.
ಹೌದು, ಅಂದ್ರೆ ಶೇಡ್ ಅಂದ್ರೆ ನಿಮ್ಗೆ ಅಗಸೆ ಬೀಜ ಆಗ್ಲಿ ಆ ರೀತಿ ಗಿಡಗಳನ್ನ ಬೆಳಕು ಹಾಕೊಂಡು ನೆರಳು ಮಾಡ್ಕೊಂಡು ಮಾಡ್ಬೇಕಾಗತ್ತೆ.
ಹ್ಞೂ ನೆರಳು ಮಾಡ್ಬೇಕು ಒಟ್ಟಿನಲ್ಲಿ. ಹ್ಞೂ ಹ್ಞೂ
ಅಥವಾ ತೆಂಗಿನ ತೋಟಗಳು ಆ ಥರದ್ದಿದ್ರೆ ಇದನ್ನ ಬೆಳಿಬೋದು ಆರಾಮಾಗಿ.
ಬೆಳಿಬೋದು.
ಹೌದು, ಅಡಿಕೆ ತೋಟ ಅಂದ್ರೆ ಸರ್ ನಿಮ್ಗೆ ಎಂಟು ಬೈ ಎಂಟು ಅಥವಾ ಏಳು ಬೈ ಏಳು ಈ ತರ ಮಾಡಿರ್ತಾರಲ್ಲ, ಸೊ ಒಳಗಡೆ ಹಾಕೋದು ಕಷ್ಟ ಆಗುತ್ತೆ.
ಅಡಿಕೆ ತೋಟದಲ್ಲಿ ಆಗಲ್ಲ. ಹ್ಞೂ ಹ್ಞೂ ಪೇಸಿಂಗ್ ಇರೋ ತೋಟದಲ್ಲಿ ಮಾಡ್ಬೋದು.
ಸೊ ಅಡಿಕೆ ಆ ಸ್ಪೇಸಿಂಗ್ ಇರೋ ಕಡೆ ಮಾಡ್ಬೋದು. ಇನ್ನೊಂದೇನಂದ್ರೆ ನಿಮ್ಗೆ ಬಾರ್ಡರ್ ಲೈನ್ಗಳಲ್ಲಿ ಮಾಡ್ಕೋಬಹುದು.
ಹ್ಞೂ ಹ್ಞೂ
ಅಡಿಕೆ ತೋಟದಲ್ಲಿ ಬಾರ್ಡರ್ ಲೈನ್ ಎಲ್ಲೆಲ್ಲಿ ಇರುತ್ತೆ ಅಲ್ಲಿ ಮಾಡ್ಕೋಬಹುದು.
ಓಕೆ ಸರ್, ಬೇರೆ ಅವಕಾಡೋ ಹೋಲ್ಸ್ಕೊಂಡ್ರೆ ಇದ್ರದ್ದು ರೇಟ್ ಯಾವ ಥರ ಇರುತ್ತೆ ಸರ್ ಮಾರ್ಕೆಟಲ್ಲಿ?
ಹಾಂ ಸರ್. ಸರ್ ಇದು ನಿಮಗೆ ನಾರ್ಮಲ್ ವೆರೈಟಿಗಳಿಗೆ ಈಗ ನೂರರಿಂದ ನೂರ ಇಪ್ಪತ್ತು ರೂಪಾಯಿ ಇದೆ ಇವತ್ತಿನ ರೇಟು ಬ್ಯಾಂಗ್ಳೂರ್ ಮಾರ್ಕೆಟ್.
ಹ್ಞೂ ಹ್ಞೂ
ಸೊ ಈ ಈ ತಳಿಗೆ ಬಂದು ಮುನ್ನೂರ ನಲ್ವತ್ತು ರೂಪಾಯಿ ಇದೆ.
ಮುನ್ನೂರ ಅಷ್ಟು ಕಾಸ್ಟ್ಲಿ ಸರ್?
ಮುನ್ನೂರ ನಲ್ವತ್ತು, ಹೌದು, ತುಂಬಾ ಕಾಸ್ಟ್ಲಿ ಇರುತ್ತೆ. ಅಂದ್ರೆ ಕೀಪಿಂಗ್ ಕ್ವಾಲಿಟಿ ಒಂದು, ಎರಡನೇದು ಹ್ಯೂಮನ್ ಬಾಡಿಗೆ ಬೇಕಾಗಿರೋಂಥ ಗುಡ್ ಕೊಲೆಸ್ಟ್ರಾಲ್ ಇದೆಯಲ್ಲ, ಅದು ಈ ಅವಕೊಡೋದಲ್ಲಿ ಮಾತ್ರ ಇರೋದು, ಬೇರೆ ಯಾವುದೇ ಹಣ್ಣಲ್ಲಿ ಸಿಗಲ್ಲ ನಿಮಗೆ.
ಹ್ಞೂ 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 ಹ್ಞೂ
ಸೊ ಹಂಗಾಗಿ ಗುಡ್ ಗುಡ್ ಕೊಲೆಸ್ಟ್ರಾಲ್ ನಿಮಗೆ ಹತ್ತತ್ರ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇರುತ್ತೆ ಇದರಲ್ಲಿ ಮೆಕ್ಸಿಕನ್ ಹಾಸಲ್ಲಿ.
ಈ ಮೆಕ್ಸಿಕನ್ ಆ್ಯಶಲ್ಲಿ.
ಅದೇ ನಿಮಗೆ ಬಲೂನ್ ಬಲ್ಬ್ ಅಥವಾ ನಮ್ಮ ಲೋಕಲ್ ವೆರೈಟಿಗಳಾದ್ರೆ ನೈನ್ ಟು ಟ್ವೆಲ್ ಪರ್ಸೆಂಟ್ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಹಂಗಾಗಿ ಇದನ್ನ ಜಾಸ್ತಿ ಇಷ್ಟಪಡ್ತಾರೆ.
ಜಾಸ್ತಿ ಬೆಲೆ ಇದೆ.
ಹೌದು ಸರ್, ಈ ಮೆಕ್ಸಿಕನ್ ಹಾಸುದು ಕಾಯಿ ಸೈಜ್ ಬಂದು ಇನ್ನೂರಿಂದ ಇನ್ನೂರೈವತ್ತು ಗ್ರಾಮ್ ಅಷ್ಟೇ ಬರುವಂಥದ್ದು, ಸಣ್ಣ ಸೈಜೇ ಬರುವಂಥದ್ದು.
ಹ್ಞೂ ಸಣ್ಣ ಸೈಜು. ಹ್ಞೂ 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 ಬೆಲೆ ಆದರೆ ಬೆಲೆ ಜಾಸ್ತಿ.
ನಮ್ದು ಈಗ ಇದಕ್ಕೆ ಬೆಲೆ ಜಾಸ್ತಿ ಇರುತ್ತೆ.
ಓಹೋ.
ನಿಮಗೆ ಇದು ಒಂದು ಕೆ ಜಿಗೆ ನಿಮ್ಗೆ ಐದರಿಂದ ಆರು ಕಾಯಿ ಬೇಕಾಗುತ್ತೆ.
ಹ್ಞೂ
ಅದೇ ನಮ್ದು ಬಲೂನ್ ಬಲ್ಬ್ ಆದ್ರೆ ಎರಡೇ ಕಾಯಿ ಸಾಕು.
ಎರಡೇ ಕಾಯಿ ಸಾಕು.
ಹಾಂ ಹೌದು. ಸೊ ಯಾಕಂದ್ರೆ ಅದು ಎಲ್ಲಾನು ಅರ್ಧ ಕೆ ಜಿ ಮೇಲ್ ಬರುವಂಥವು.
ಹ್ಞೂ
ಸೊ ಇವೆಲ್ಲ ನಿಮಗೆ ಇನ್ನೂರಿಂದ ಇನ್ನೂರೈವತ್ತು ಗ್ರಾಮೇ ಬರೋದು.
ಹ್ಞೂ ಹ್ಞೂ
ಸರ್, ಇದು ನಿಮಗೆ ಪಿಂಕ್ ಕಾಟನ್ ವೆರೈಟಿ. ಈ ಪಿಂಕ್ ಕಾಟನ್ ವೆರೈಟಿ ನಿಮಗೆ ನೋಡ್ಲಿಕ್ಕೆ ಮೆಕ್ಸಿಕನ್ ಹಾಸ್ ಥರನೇ ಇರುತ್ತೆ, ಸೇಮ್ ಕಾಣುತ್ತೆ.
ಸೇಮ್ ಕಾಣ್ತದೆ
ಬಟ್ ಇದು ಉದ್ದ ಬರುತ್ತೆ, ಹಣ್ಣು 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 ಸ್ವಲ್ಪ ಉದ್ದ ಬರುತ್ತೆ.
ಸೈಜಲ್ಲಿ. ಹಾಂ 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 ಹಾಂ
ಪ್ಲಸ್ ಇದು ನಿಮಗೆ ಹಣ್ಣಾಗುವಾಗ ಗ್ರೀನ್ ಕಲರ್ ಅಲ್ಲೇ ಇರುತ್ತೆ, ಚಾಕ್ಲೇಟ್ ಕಲರ್ಗೆ ಚೇಂಜ್ ಆಗಲ್ಲ, ಚೇಂಜ್ ಆಗಲ್ಲ.
ಹಾಂ ಹಾಂ ಚೇಂಜ್ ಆಗಲ್ಲ. ಓಹೋ, ಆ ಟೈಪ್.
ಸೊ ಈ ಹಣ್ಣು ನಿಮಗೆ ತುಂಬಾ ಚೆನ್ನಾಗಿದೆ. ಕೀಪಿಂಗ್ ಕ್ವಾಲಿಟಿ ಕೂಡ ನಿಮಗೆ ಮೆಕ್ಸಿಕನ್ ಹಾಸ್ ರೀತಿನೇ ಇರುತ್ತೆ, ಅದೇ ತರ ಇರುತ್ತೆ.
ಅದೇ ಥರ ಕೀಪಿಂಗ್ ಕ್ವಾಲಿಟಿ ಬರುತ್ತೆ.
ಬಟ್ ನಿಮಗೆ ಮೆಕ್ಸಿಕನ್ ಹಾಸ್ ಆಗ್ಲಿ ಅಥವಾ ಪಿಂಕ್ ಕಾಟನ್ ಆಗ್ಲಿ ಎರಡೂ ಎ ಟೈಪ್ ಫ್ಲವರ್ ಇರೋದ್ರಿಂದ ಆ, ಇವಕ್ಕೆ ಪಾಲಿನೇಟರ್ಗಳನ್ನ ನಾವು ಹಾಕೋಬೇಕಾಗುತ್ತೆ.
ಹಾಂ ಸರ್. ಹ್ಞೂ ಓಹೋ, ಅಂದ್ರೆ ಇದಕ್ಕೆ ಗಂಡು ಗಿಡ ಹೆಣ್ಣು ಗಿಡ ಈ ತರ ಇರ್ತವೆ ಸರ್?
ಹೌದು ಹೌದು. ಅಂದ್ರೆ ಗಂಡು ಆ, ಗಿಡ ಅಂತಲ್ಲ, ಇದು ಫ್ಲವರ್ ಅಲ್ಲಿ ನಿಮ್ಗೆ ಗಂಡು ಹೂವು ಹೆಣ್ಣು ಹೂವು ತರ ಬರುತ್ತೆ.
ಹ್ಮ್ ಹ್ಮ್
ಎ ಟೈಪ್ ಫ್ಲವರ್ ಅಂತ ಹೇಳ್ತಾರೆ, ಬಿ ಟೈಪ್ ಫ್ಲವರ್ ಅಂತ ಹೇಳ್ತಾರೆ, ಎರಡು ತರನು ಇರುತ್ತೆ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಪಾಲಿನೇಟರ್ ನಾವು ಹಾಕೊಳ್ಳೇಬೇಕಾಗತ್ತೆ. ಅಂದ್ರೆ ಇದಕ್ಕೆಲ್ಲ ಆ, ನೂರಕ್ಕೆ ಹತ್ತು ಗಿಡ ಆಗಿ ಎಟ್ಟಿಂಗರ್ ಅಂತ ಒಂದು ವೆರೈಟಿ ಇರುತ್ತೆ, ನಾನು ಮುಂದೆ ತೋರಿಸ್ತೀನಿ.
ಹ್ಮ್ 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 ಓಹೋ ಹೋ ಹಾಂ ಸರ್.
ಆ ವೆರೈಟಿನ ನಾವು ನೂರಕ್ಕೆ ಹತ್ತು ಭಾಗ ಹಾಕೊಳ್ಳೇಬೇಕಾಗತ್ತೆ.
ಹ್ಮ್ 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 ಹಾಕಿದ್ರೆ ಇವು ಕಾಯಿ ಬರ್ತವೆ.
ಹೌದು, ಕಾಯಿ ಅಂದ್ರೆ ನಿಮ್ಗೆ ಆ, ನೀವು ಪಾಲಿನೇಟರ್ ಗಿಡಗಳನ್ನ ಹಾಕೊಂಡ್ರೆ ನಿಮ್ಗೆ ಹತ್ತತ್ರ ಇವಾಗ ನೀವು ನಾರ್ಮಲ್ ಕಾಯಿ ಬರೋದಕ್ಕಿಂತ ಮೂವತ್ತು ಪರ್ಸೆಂಟ್ ಕಾಯಿ ಜಾಸ್ತಿ ಬರುತ್ತೆ.
ಹ್ಮ್ ಜಾಸ್ತಿ ಬರ್ತದೆ. ಹ್ಮ್ ಹ್ಮ್ ಹ್ಮ್
ಸರ್ ಇಲ್ಲಿ ನೋಡ್ತಾ ಇರ್ಬೋದು, ಇದು ಎಟಿಂಗರ್ ಅಂತ ಅವಾಗ್ಲೇ ನಾನು ತಿಳಿಸ್ದೆ.
ಹ್ಮ್ ಹ್ಮ್ ಹಾಂ ಸರ್.
ಮೆಕ್ಸಿಕನ್ ಹಾಸ್ ಮತ್ತೆ ಪಿಂಕೋಟನ್ ಎರಡಕ್ಕೂ ಕೂಡ ಪಾಲಿನೇಟರ್ ಬೇಕು ಅಂತ.
ಹ್ಞೂ ಸರ್.
ಸೊ ಈ ಈ ವೆರೈಟಿ ಅದರ ಪಾಲಿನೇಟರ್.
ಹ್ಞೂ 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 ಅವು ಹಾಕಿದ್ರೆ ಇದು ಕಂಪ್ ಹ್ಮ್
ಸೊ ಇದ್ರಲ್ಲೂ ಇದ್ರಲ್ಲೂ ಕೂಡ ಕಾಯಿ ಬರುತ್ತೆ, ಬಟ್ ನಿಮ್ಗೆ ಇದು ಎ ಟೈಪ್ ಫ್ಲವರ್ ಇರುವಂತ ಗಿಡಗಳಿಗೆ ಇದು ಪಾಲಿನೇಷನ್ ಮಾಡುತ್ತೆ.
ಹ್ಮ್ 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 ಹ್ಮ್
ಸೊ ಹಂಗಾಗಿ ಇದನ್ನ ನೂರಕ್ಕೆ ಹತ್ತು ಗಿಡ ಎಟಿಂಗರ್ ಹಾಕೊಳ್ಳೇಬೇಕು.
ಹ್ಮ್ ಏಟಿಂಗ್
ಹಾ, ಇದು ಕಮರ್ಷಿಯಲ್ ಆಗಿ ಮಾಡುವಾಗ ನೂರಕ್ಕೆ ಹತ್ತು ಗಿಡ ಇದನ್ನ ಹಾಕೊಂಡೇ ಹಾಕ್
ಹ್ಮ್ ಹಾಕ್ಬೇಕು. ಇದು ಕಾಯಿನೂ ಕೊಡ್ತದೆ, ಜೊತೆಗೆ ಪಾಲಿನೇಟರ್ ಆಗಿ ಕೆಲಸ ಮಾಡ್ತದೆ.
ಕಾಯಿನೂ ಕೊಡುತ್ತೆ. ಇದು ನೋಡ್ಲಿಕ್ಕೆ ನೋಡಿ ನಮ್ಮ ಬಲೂನ್ ವೆರೈಟಿ ಇದೆಯಲ್ಲ ಅದೇ ತರ ಬರುತ್ತೆ ಇದು ಕಾಯಿ.
ಹೌದು ಸರ್. ಹ್ಮ್ ಹ್ಮ್
ಬಟ್ ಇದ್ರ ಫ್ಲವರ್ ಇದೆಯಲ್ಲ ಇದು ಪಾಲಿನೇಟರ್ಗೆ ಯೂಸ್ ಆಗುತ್ತೆ.
ಹ್ಮ್ ಓಹೋ
ಸೊ ಹಂಗಾಗಿ ಇದನ್ನ ಎಟಿಂಗರ್ ವೆರೈಟಿಗೆ ನಾರ್ಮಲ್ ರೇಟೇ ಸಿಗೋದು ನಿಮಗೆ.
ಹ್ಮ್
ಮೆಕ್ಸಿಕನ್ ಹಾಸ್ಗೆ ರೇಟ್ ಜಾಸ್ತಿ ಇರುತ್ತೆ. ಈ ಎಟಿಂಗರ್ ವೆರೈಟಿ ನೋಡ್ಲಿಕ್ಕೆ ನಮ್ಮ ಬಲೂನ್ ವೆರೈಟಿ ತರನೇ ಇರೋದ್ರಿಂದ ಇದಕ್ಕೆ ನಿಮಗೆ ನಾರ್ಮಲ್ ರೇಟೇ ಸಿಗುವಂಥದ್ದು.
ಹ್ಮ್ ಹ್ಮ್ ಸರ್ ಇದ್ಯಾವ ವೆರೈಟಿ ಸರ್?
ಸರ್ ಇದು ಮೆಕ್ಸಿಕೋಲಾ ಅಂತ ನೋಡಿ, ಇವಾಗ ನೀವು ನೋಡ್ತಾ ಇರ್ಬೋದು. ಈ ಹಣ್ಣಲ್ಲಿ ಆ, ಈ ಹೊರಗಡೆ ಪದರ ಇದೆಯಲ್ಲ, ಈ ಪದರ ಬ್ಲ್ಯಾಕ್ ಕಲರ್ ಅಲ್ಲಿ ಇರುತ್ತೆ.
ಹ್ಮ್ ಓಹೋ ಹೋ ಹೋ
ಈ ಬ್ಲ್ಯಾಕ್ ಕಲರ್ ಇರುತ್ತೆ. ಇದು ಆ, ನಿಮ್ಗೆ ನೋಡಿದ ತಕ್ಷಣ ಕಂಡುಹಿಡಿಬೇಕು ಅಂದ್ರೆ ಕಾಯಲ್ಲಿರುವಾಗನೇ ಬ್ಲ್ಯಾಕ್ ಕಲರ್ ಟರ್ನ್ ಆಗುತ್ತೆ ಇದು ಮೆಕ್ಸಿಕೋಲಾ ಅಂತ.
ಓಹೋ ಹೋ ಹೋ ಮೆಕ್ಸಿಕೋಲಾ. ಹ್ಮ್ ಹ್ಮ್
ಇದು ಒಳಗಡೆ ಹಣ್ಣು ಕ್ರೀಮಿ ಕಲರ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ತಿನ್ಲಿಕ್ಕೆ.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್
ಆ, ಈ ಮೆಕ್ಸಿಕೋಲಾ ವೆರೈಟಿ ಕೂಡ ನಮ್ಮ ನರ್ಸರಿಲಿ ಸಿಗುತ್ತೆ ಗಿಡಗಳು.
ಹ್ಮ್ ಹ್ಮ್ ಇದು ನಮ್ಮ ವಿದೇಶದ ವೆರೈಟಿ ಏನು ಸರ್ ಇದು?
ಹೌದು ಸರ್, ಇದು ಕೂಡ ವಿಜ- ವಿದೇಶದ ವೆರೈಟಿನೇ ಇದು.
ಹ್ಮ್ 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 ಇದ್ರದ್ದು ಯಾವ ಥರ ಸರ್?
ಸರ್ ನಾರ್ಮಲ್ ಆಗಿ ಈ ವೆರೈಟಿ ಇದೆಯಲ್ಲ, ಈ ಮೆಕ್ಸಿಕೋಲಾ ವೆರೈಟಿ ಯಾವುದು ಕೂಡ ನಮ್ಮ ಇಲ್ಲಿರೋದು ಗ್ರೀನಿಶೇ ಇರುತ್ತೆ ಹಣ್ಣುಗಳು.
ಹ್ಮ್ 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 ಹ್ಮ್
ಇದು ಒಂದು ಮಾತ್ರ ನಿಮ್ಗೆ ಗಿಡದಲ್ಲಿ ಹಣ್ಣಾಗೋಕ್ಕೂ ಮೊದಲೇನೆ ಬ್ಲಾಕ್ ಕಲರ್ ಆಗುತ್ತೆ, ಬ್ಲ್ಯಾಕ್ ಕಲರ್ ಆಗುತ್ತೆ.
ಬ್ಲ್ಯಾಕ್ ಇರುತ್ತೆ. ಹ್ಮ್ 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 ಮತ್ತೆ ಇದ್ರದ್ದೆಲ್ಲ ನ್ಯೂಟ್ರಿಷನ್ ವ್ಯಾಲ್ಯೂ ಅದೆಲ್ಲ ಯಾವ ಥರ ಇದೆ?
ಇದು ಕಂಡುಹಿಡಿಲಿಕ್ಕೆ ತುಂಬಾ ಸುಲಭ ಮೆಕ್ಸಿಕೋಲಾ ವೆರೈಟಿ. ಸರ್ ಇದು ಸೇಮ್ ಇರುತ್ತೆ, ನಮ್ಮ ಲೋಕಲ್ ವೆರೈಟಿ ತರನೇ ಸೇಮ್ ಬರುತ್ತೆ.
ಹ್ಮ್ ಹ್ಮ್
ಬಟ್ ನಿಮ್ಗೆ ಇದು ಇದ್ರೊಳಗಡೆ ಇರುವಂತ ಕ್ರೀಮಿ ಇರುತ್ತಲ್ಲ, ಅದು ಬಂದು ಕ್ರೀಮಿ ಕಲರ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ತಿನ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಚೆನ್ನಾಗಿರುತ್ತೆ. ಹ್ಮ್ ಹ್ಮ್
ಇದು ಇದ್ರ ರೇಟು ಕೂಡ ನಮ್ಮ ಲೋಕಲ್ ಪ್ರೈಸೇ ಹೋಗುತ್ತೆ, ಅಂದ್ರೆ ಬಲೂನ್ ಬಲ್ಬ್ ಹೋಗುತ್ತಲ್ಲ ಅದೇ ಪ್ರೈಸ್ ಸಿಗುತ್ತೆ ನಿಮ್ಗೆ ಮಾರ್ಕೆಟ್ಗೆ ಹೋದ್ರೆ.
ಅದೇ ರೇಟ್. ಹ್ಮ್ ಹ್ಮ್
ಸರ್ ಇದು ಟಿ ಕೆ ಡಿ ಒನ್ ಅಂತ.
ಟಿ ಕೆ ಡಿ ಒನ್.
ಹೌದು, ಆ, ಕೊಡೈಕೆನಲ್ ಯೂನಿವರ್ಸಿಟಿ ಅವರು ಇದನ್ನ I C R ನ ಕೊಡೈಕೆನಲ್ ಯೂನಿವರ್ಸಿಟಿ ಅವರು ಕಂಡುಹಿಡಿದಿರುವಂತ ವೆರೈಟಿ, ಇಂಡಿಯಾದ ವೆರೈಟಿನೇ.
ಹ್ಮ್ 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 ನಮ್ಮ ಇಂಡಿಯಾದ ವೆರೈಟಿನೇ. ಹ್ಮ್ ಹ್ಮ್ ಹ್ಮ್
ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ನೋಡಿ ಇಲ್ಲಿ ಕಾಣ್ತಾ ಇದೆ, ಈ ಪಲ್ಪ್ ಜಾಸ್ತಿ ಇರುತ್ತೆ, ಆ, ಬೀಜದ ಸೈಜ್ ಮೀಡಿಯಂ ಇರುತ್ತೆ.
ಓಹೋ ಹೋ ಮೀಡಿಯಮ್ ಇರುತ್ತೆ.
ಹೌದು, ಇದು ನೋಡ್ಲಿಕ್ಕೆ ನಿಮ್ಗೆ ಸ್ವಲ್ಪ ಬಾಲ್ ಶೇಪಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಸೊ ಈ ವೆರೈಟಿ ತುಂಬಾ ಒಳ್ಳೆ variety T K D one ಅಂತ. ಇದು ಕಾಯಿಯ ವೆಯ್ಟ್ ತುಂಬಾ ಜಾಸ್ತಿ ಇರುತ್ತೆ, ಅಂದ್ರೆ ಹತ್ತತ್ರ ಒಂದ್ ಕೆಜಿ ತನಕನೂ ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಮ್ಮಲ್ಲಿ ಇದು ಪ್ರಾಬ್ಲಮ್ ಏನಂದ್ರೆ ನಮ್ಮ ಈ ಆ, ಉಷ್ಣವಲಯ ಪ್ರದೇಶಕ್ಕೆ ಇದು ಸೆಟ್ ಆಗ್ತಾ ಇಲ್ಲ.
ಹಾಂ ಸರ್. ಓಹೋ ಹೋ.
ಕಾರಣ ಏನಂದ್ರೆ ಇದು ತುಂಬಾ ಕೋಲ್ಡ್ ಅಲ್ಲಿ, ಅಂದ್ರೆ ಮೂವತ್ತು ಡಿಗ್ರಿ ಮೂವತ್ತೈದರ ಒಳಗಡೆ ಇರುವಂತ ಜಾಗದಲ್ಲಿ ಚೆನ್ನಾಗಿ ಬರುತ್ತೆ.
ಹ್ಮ್ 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 ಹ್ಮ್.
ಯಾಕಂದ್ರೆ ನಾವು ಇಲ್ಲಿ ತುಂಬಾ ಜನಗಳಿಗೆ ಆ, ಕೊಡೈಕೆನಾಲ್ ಇಂದಾನೆ ತಂದು ಕೊಟ್ಟಿದೀವಿ.
ಹ್ಮ್ ಹ್ಮ್ ಹ್ಮ್.
ಸೊ ಎಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ. ಸೊ ಹಂಗಾಗಿ ಕೋಲ್ಡ್ ಇರೋ ವಾತಾವರಣಕ್ಕೆ ಚೆನ್ನಾಗಿ ಬರುತ್ತೆ.
ಅಂದ್ರೆ ಕೋಲ್ಡ್ ಇರೋ ವಾತಾವರಣದಲ್ಲಿ ಇದನ್ನ ಹಾಕ್ಬೋದು.
ಹೌದು ಹೌದು ಸರ್.
ಹ್ಮ್ ಹ್ಮ್ ಹ್ಮ್. ನೀವು ಯಾರಾದ್ರೂ ಕೇಳಿದ್ರೆ ಇರ್ಲಂತ ಹಾಕಿ ಇಟ್ಟಿರಿ.
ಸರ್ ಇದು ನಮ್ಗೇನಂದ್ರೆ ಈ ಕೊಡೈಕೆನಾಲ್ ತುಂಬಾ ರೈತರು ಬಂದು ಇಲ್ಲೇ ತಗೊಂಡ್ ಹೋಗ್ತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ನಾವು ಕೊಡೈಕೆನಾಲ್ ಈ ವೆರೈಟಿಯ ಸಾಯನ್ಗಳನ್ನ ಅಂದ್ರೆ ಕಸಿ ಕೊಂಬೆಗಳನ್ನ ತಂದು ಮಾಡ್ತಾ ಇದೀವಿ ಈ- ಈ ಗಿಡಗಳನ್ನ ಮಾತ್ರ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ನಮ್ಮ ಕರ್ನಾಟಕ ರೈತರುಗಳಿಗೆ ನಾವು ಯಾರಿಗೂ ಕೂಡ ಇದನ್ನ ಮಾಡಿ ಅಂತ ನಾವು ಹೇಳಲ್ಲ.
ಕೊಡಲ್ಲ. ಹೇಳಲ್ಲ. ಹ್ಮ್.
ಯಾಕೆಂದ್ರೆ ನಮ್ಗೆ ಗೊತ್ತಿದೆ ಇದ್ರ ಪರ್ಫಾರ್ಮೆನ್ಸ್ ಕಮ್ಮಿ ಇದೆ ಅಂತ.
ಹ್ಮ್ ಹ್ಮ್.
ಸೊ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಗೆ ಬಲೂನ್ ಬಲ್ಬ್ ವೆರೈಟಿಗೂ ಇದಕ್ಕೂ ಹೋಲ್ಸ್ಕೊಂಡ್ರೆ ಇದ್ರ ಕಾಯಿಗಳ ಸಂಖ್ಯೆ ತುಂಬಾ ಕಡಿಮೆ ಇರುತ್ತೆ.
ಹ್ಮ್.
ಅಂದ್ರೆ ಈಗ ನಿಮ್ಗೆ ಬಲೂನ್ ಬಲ್ಬು ಒಂದ್ ಐದು ವರ್ಷಕ್ಕೆ ಒಂದ್ ನೂರ್ ಕೆಜಿ ಬರುತ್ತೆ ಅಂತ ಉದಾಹರಣೆಗೆ ಹೇಳ್ತಾ ಇರೋದು.
ಹ್ಮ್.
ಹಂಗ್ ಬಂದ್ರೆ ಇದೊಂದ್ ನಲ್ವತ್ ಕೆಜಿ ಅಷ್ಟೇನೆ ಬರುವಂತದ್ದು.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಇದ್ರ ಕಾಯಿ ಸೈಜ್ ತುಂಬಾ ದೊಡ್ಡದಿರುತ್ತೆ, ಆಮೇಲೆ ಡಾರ್ಕ್ ಗ್ರೀನ್ ಬರುತ್ತೆ. ಇದ್ರ ಆ, ಸಿಪ್ಪೆ ಹೊರಗಡೆ ಮೇಲ್ಮೈ ತುಂಬಾ ಡಾರ್ಕ್ ಗ್ರೀನ್ ಇರುತ್ತೆ ಇದು.
ಹ್ಮ್. ಸಿಪ್ಪೆ. ಹ್ಮ್. ಓ.
ಸರ್ ಇದು ಲಾಂಗ್ ನೆಕ್ ಅಂತ ಈ ವೆರೈಟಿ.
Long neck.
ಹೌದು, ಹತ್ತತ್ರ ನಿಮ್ಗೆ ಮುಕ್ಕಾಲಡಿ ಉದ್ದ ಬರುತ್ತೆ ಈ ಹಣ್ಣು.
ಓಹೋ ಹೋ ಹೋ.
ಇದರ ಪೂರ್ತಿ ಪಲ್ಪೆ ಇರುತ್ತೆ, ತುದಿಯಲ್ಲಿ ಮಾತ್ರ ಸಣ್ಣ ಬೀಜ ಇರುತ್ತೆ.
ಬೀಜ. ಹ್ಮ್ ಹ್ಮ್.
ಸಣ್ಣ ಅಂದ್ರೆ ಒಂದು ಐವತ್ತು ಗ್ರಾಮ್ ಅಷ್ಟು ಸಣ್ಣ ಬೀಜ ಇರುತ್ತೆ, ಪೂರ್ತಿ ಇರೋದೆಲ್ಲ ಪಲ್ಪೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಪಲ್ಪೆ.
ಸೊ ಹಂಗಾಗಿ ಇದನ್ನ ಹೆಚ್ಚಾಗಿ ನಮ್ಮ ಜ್ಯೂಸ್ ಶಾಪ್ನವ್ರು ತುಂಬಾ ಇಷ್ಟಪಡ್ತಾರೆ ಇದು ಈ ರೀತಿ ಕಾಯಿಗಳನ್ನ.
ಹ್ಮ್ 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 ಹ್ಮ್.
ಏನಕ್ಕೆ ಅಂದ್ರೆ ಇದ್ರಲ್ಲಿ ಪೂರ್ತಿ ಪಲ್ಪ್ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಅವ್ರಿಗೆ ಜ್ಯೂಸ್ಗಳ ಸಂಖ್ಯೆ ಜಾಸ್ತಿ ಆಗುತ್ತೆ.
ಜು ಜಾಸ್ತಿ ಬರುತ್ತೆ.
ಸೊ ಹಂಗಾಗಿ ಈ ವೆರೈಟಿನ ತುಂಬಾ ಇಷ್ಟಪಡ್ತಾರೆ. ಇದನ್ನು ಕೂಡ ಕಮರ್ಷಿಯಲ್ ಆಗಿ ಮಾಡ್ಬೋದು, ಬಟ್ ಏನಂದ್ರೆ ಜ್ಯೂಸ್ ಶಾಪ್ ಅವ್ರಿಗೆ ಕೊಡ್ಬೇಕಾಗತ್ತೆ, ನಾವು ಮಾರ್ಕೆಟ್ ಕಳ್ಸ್ಲಿಕ್ಕೆ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್. ಮಾರ್ಕೆಟಲ್ಲಿ ಅಷ್ಟು ಕೇಳಲ್ಲ.
ಮಾರ್ಕೆಟ್ ಅಲ್ಲಿ ಈ ವೆರೈಟಿಗೆ ಅಷ್ಟೊಂದು ಡಿಮ್ಯಾಂಡ್ ಇಲ್ಲ.
ಓಹೋ ಹೋ ಹೋ.
ಸೊ ಇದು ಜ್ಯೂಸ್ ಶಾಪ್ ಅವ್ರು ತುಂಬಾ ಇಷ್ಟಪಡ್ತಾರೆ ಇದನ್ನ. ಕೆಲವು ಜ್ಯೂಸ್ ಶಾಪ್ ಅವ್ರು ನಮ್ಮ ಹತ್ರ ಬಂದು ಇದೇ ವೆರೈಟಿ ಬೇಕು ಅಂತ ಆ, ಕಾಯಿಗಳನ್ನ ಕುಯ್ಕೊಂಡು ಹೋಗ್ತಾರೆ.
ಹ್ಮ್.
ಯಾಕಂದ್ರೆ ಇದರಲ್ಲಿ ಪಲ್ಪ್ ಫುಲ್ಲು ಪಲ್ಪೇ ಇರುತ್ತೆ. ಸೊ ಅವ್ರಿಗೆ ವರ್ಕೌಟ್ ಆಗುತ್ತೆ.
ಅವ್ರಿಗೆ ವರ್ಕೌಟ್ ಆಗ್ತದೆ.
ಅಂದ್ರೆ ಇದ್ರ ಜ್ಯೂಸ್ಗಳ ಸಂಖ್ಯೆ ಜಾಸ್ತಿ ಬರುತ್ತೆ ಅವ್ರಿಗೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಹಂಗಾಗಿ ಈ ವೆರೈಟಿನ ಅವ್ರು ಆಯ್ಕೆ ಮಾಡ್ಕೊತಾರೆ ಸರ್.
ಹಾಂ.
ಸರಿ, ಈ ವೆರೈಟಿ ಬಂದು ಬಂಚ್ ಟೈಪ್ ಅಂತ. ಒಂದು ಬಂಚಲ್ಲಿ ನಿಮ್ಗೆ ಐದರಿಂದ ಆರು ಕಾಯಿ ಆ ಸೈಜಲ್ಲಿ ಬರುತ್ತೆ, ಬಂಚ್ ಬಂಚ್ ಆಗಿ ಬರುತ್ತೆ.
ಓ, ಬಂಚ್ ಬಂಚಾಗಿ ಬರುತ್ತೆ. ಅಂದ್ರೆ ಕಾಯಿ ಸೈಜ್ ಚಿಕ್ಕ ಇರುತ್ತೆ ಸರ್?
ಹೌದು ಸರ್, ಇದು ನಿಮ್ಗೆ ಈ ಬಂಚಲ್ಲಿ ಬರುವಂತ ಕಾಯಿಗಳು ನಿಮ್ಗೆ ಒಂದು ಇನ್ನೂರಿಂದ ಇನ್ನೂರೈವತ್ತು ಗ್ರಾಮ್ ಮುನ್ನೂರು ಗ್ರಾಮ್ ಒಳಗಡೆನೆ ಇರುತ್ತೆ, ಅದಕ್ಕಿಂತ ಜಾಸ್ತಿ ಬರಲ್ಲ.
ಹ್ಮ್ ಹ್ಮ್ ಹ್ಮ್.
ಬಟ್ ಇದ್ರದ ಟೇಸ್ಟ್ ಬಂದು ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್.
ಸೊ ಕೆಲವರು ಬಂದು ನಮ್ಗೆ ಬಂಚ್ ಟೈಪ್ ಗಿಡನೇ ಬೇಕು ಸರ್, ಬಂಚ್ ಟೈಪ್ ಅಲ್ಲಿ ಬರುವಂತದ್ದೇ ಬೇಕು.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಅವರು ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಟೆರೆಸ್ ಗಾರ್ಡನ್ ಅಥವಾ ಮನೆ ಸುತ್ತಮುತ್ತ ತಿನ್ಲಿಕ್ಕೆ ಹಾಕೊಳ್ತಾರಲ್ಲ, ಅಂತವ್ರು ಜಾಸ್ತಿ ಇದನ್ನ ಇಷ್ಟಪಡ್ತಾರೆ.
ಹ್ಮ್. ಹ್ಮ್. ಈ ತರ ಚಿಕ್ಕ ಕಾಯಿ ಇದ್ರೆ ಜ- ಜಾಸ್ತಿ ವೇಸ್ಟ್ನ ಆಗಲ್ಲ.
ವೇಸ್ಟ್ ಕಡಿಮೆ.
ಹ್ಮ್.
ಹೌದು
ಖರೀದಿ ಮಾಡೋರ್ನು ಚಿಕ್ಕ ಚಿಕ್ಕ ಕಾಯಿಗಳು ತಗೊಳ್ತಾರೆ.
ಹೌದು ಹೌದು ಹೌದು. ಸೊ
ದೊಡ್ಡ ಕಾಯಿ ಒಂದು ಕೆಟ್ರೆ ಪೂರ್ತಿ ಕಾ ಕೆಟ್ಟೋಗ್ಬಿಡ್ತದೆ.
ಹೌದು ಹೌದು ಹೌದು. ಸೊ ಹಂಗಾಗಿ ಇದು ಬಂಚ್ ಟೈಪ್ ಅಲ್ಲಿ ಒಂದೊಂದು ಬಂಚಲ್ಲೇ ನಿಮ್ಗೆ ಐದು ಆರು ಕಾಯಿಗಳು ಬರುತ್ತೆ.
ಹ್ಮ್ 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 ಹ್ಮ್.
ಸೊ ಬಂಚ್ ಜಾಸ್ತಿ ಇರೋದ್ರಿಂದ ಕಾಯಿಗಳ ವೆಯ್ಟ್ ತುಂಬಾ ಕಡಿಮೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದು ತುಂಬಾ ಡಿಮ್ಯಾಂಡ್ ಇದೆ. ಈ ಗಿಡಗಳನ್ನ ತುಂಬಾ ಜನ ತಗೊಂಡು ಹೋಗ್ತಾರೆ ಬಂದು.
ಹ್ಮ್ ಹ್ಮ್. ಓಹೋ.
ಸೊ ಹೆಚ್ಚಾಗಿ ನಿಮ್ಗೆ ಮನೆ ಸುತ್ತಮುತ್ತ ಮತ್ತೆ ಟೆರೆಸ್ ಗಾರ್ಡನ್ ಇಂಥವ್ರು ಜಾಸ್ತಿ ತಗೊಂಡು ಹೋಗ್ತಾರೆ ಸರ್.
ಟೆರೆಸ್ ಗಾರ್ಡನ್ಗೆ. ಹ್ಮ್ ಹ್ಮ್. ಓಕೆ.
ಸರ್ ಈ ವೆರೈಟಿ ಬಂದು ಸೀಡ್ಲೆಸ್ ವೆರೈಟಿ ಅಂತ, ಸೀಡ್ಲೆಸ್ butter fruit.
ಹ್ಮ್ ಹ್ಮ್ ಹ್ಮ್.
ಇದ್ರೊಳಗಡೆ ಬೀಜನೇ ಇರಲ್ಲ, ಬೀಜನೇ ಇರಲ್ಲ.
ಬೀಜನೇ ಇರಲ್ಲ. ಓಹೋ ಹೋ ಹೋ.
ಬಟ್ ನಿಮ್ಗೆ ಇದ್ರಲ್ಲಿ ಏನಂದ್ರೆ ಈ ಕಾಯಿಯ ಸೈಜ್ ಬಂದು ಅಮಟೆಕಾಯಿ ಬರುತ್ತಲ್ಲ, ನೆಲ್ಲಿಕಾಯಿ, ಆ ಸೈಜಲ್ಲಿ ಇರುತ್ತೆ.
ಹ್ಮ್ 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 ಹ್ಮ್. ಹ್ಮ್. ಅಷ್ಟು ಚಿಕ್ಕ ಬ ಓಹೋ ಹೋ.
ಅದಕ್ಕೆ ಅದಕ್ಕಿಂತ ದೊಡ್ಡದಾಗಲ್ಲ ಇದು. ಇದು ಹಣ್ಣಾಗ್ಬೇಕಾದ್ರೆ ಪರ್ಪಲ್ ಬಣ್ಣಕ್ಕೆ ತಿರುಗುತ್ತೆ.
ಹ್ಮ್ ಹ್ಮ್. ಅಂದ್ರೆ ಎಷ್ಟೇ ಚಿಕ್ಕದಿದ್ರು ಕೂಡ ಅದು ಎಷ್ಟಿದೆಯೋ ಅಷ್ಟು ಹಣ್ಣು ಸಿಗ್ತದೆ ನಿಮ್ಗೆ.
ಹೌದೌದೌದು. ಇದರ ಸಿಪ್ಪೆ ಅಂದ್ರೆ ಪೂರ್ತಿ ಒಳಗಡೆ ಬೀಜನೇ ಇರಲ್ವಲ್ಲ, ಸೊ ಹಂಗಾಗಿ ಪೂರ್ತಿ ಪಲ್ಪೆ ಇರುತ್ತೆ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಸಿಕ್ಕಷ್ಟು ಪೂರ್ತಿ ಪಲ್ಪೆ ಇರ್ತದೆ.
ಹೌದೌದು. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ನೀವು ಎಲ್ಲಾ butter fruit ಅಲ್ಲಿ ಇರೋದ್ರಲ್ಲಿ ನೀವು ಯಾವುದೇ ಹಣ್ಣನ್ನು ತಿಂದ್ರು ಕೂಡ ಸಪ್ಪೆ ಇರುತ್ತೆ.
ಹಾಂ ಸರ್. ಹ್ಮ್. ಹ್ಮ್.
ಬಟ್ ಈ ಹಣ್ಣು ಮಾತ್ರ ಸಿಹಿ ಇರುತ್ತೆ, ಸಿಹಿ ಇರುತ್ತೆ.
ಸಿಹಿ ಇರುತ್ತಾ ಸರ್? ಓಹೋ ಹೋ ಹೋ.
ಸೊ ಇದೊಂದು ವೆರೈಟಿ. ಇದು ಅಂದ್ರೆ ಕಮರ್ಷಿಯಲ್ ಆಗಿ ಮಾಡುವಂತ ವೆರೈಟಿ ಅಲ್ಲ ಇದು.
ಹ್ಮ್.
ಬಟ್ ಕಲೆಕ್ಷನ್ ಅಥವಾ ಮನೆಗೋಸ್ಕರ ಅಥವಾ ಮಕ್ಕಳು ಇರುವಂತವ್ರ ಮನೆ ಇರ್ತಾರಲ್ಲ, ಅಂಥವ್ರು ಇದನ್ನ ತಗೊಂಡೋಗಿ ಒಂದು ಎರಡು ಗಿಡ ಹಾಕೊಂಡ್ರೆ ಇದರ ಸಿಪ್ಪೆನು ಕಾಯಿ ಗಾತ್ರ ಸಣ್ಣ ಇದ್ದು ಸಿಪ್ಪೆ ಮಾತ್ರ ತೆಗೆದ್ಬಿಟ್ಟು ಅದನ್ನ ಜ್ಯೂಸ್ ಮಾಡಿ ತಗೋಬಹುದು.
ಮನೆಗೋಸ್ಕರ ಹಾಕೋಬೋದು. ಹ್ಮ್. ಹ್ಮ್ ಹ್ಮ್.
ಸೊ ಹಂಗಾಗಿ ಇದು ಸೀಡ್ಲೆಸ್ ಅಂತ.
ಹ್ಮ್ ಹ್ಮ್.
ಸರ್ ನಮ್ಮ ನರ್ಸರಿಲಿ ಸಿಗುವಂಥದ್ದು ಡಿಫ್ರೆಂಟ್ ಏಜಿನ ಗಿಡಗಳು ಸಿಗ್ತವೆ.
ಹಾಂ ಸರ್.
ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಎಂಟು ತಿಂಗಳ ಗಿಡ.
Eight months.
ಹಾ, ಎಂಟು ತಿಂಗಳ ಗಿಡ. ಇದು ಕಸಿ ಗಿಡನೇ.
ಹ್ಮ್ ಹ್ಮ್. ಹ್ಮ್.
ಇಲ್ಲಿ ನಾವು ಯಾವುದೇ ಗಿಡ ಕೊಟ್ಟರು ಕೂಡ ಕಸಿ ಗಿಡಗಳನ್ನೇ ಕೊಡುವಂಥದ್ದು.
ಹ್ಞೂ ಸರ್.
ಸೊ ಈ ರೀತಿ ಎಂಟು ತಿಂಗಳ ಗಿಡ ಇಷ್ಟಿರುತ್ತೆ. ಅಂದ್ರೆ ನಿಮಗೆ ಸುಮಾರು ಒಂದು ಒಂದೂವರೆ ಅಡಿ ಆ ರೇಂಜಲ್ಲಿ ಗಿಡ ಇರುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ಎಂಟು ತಿಂಗಳ ಗಿಡ.
ಇದು ಯಾವ ವೆರೈಟಿ ಸರ್?
ಇದೆಲ್ಲ ಇದು balloon variety, balloon variety.
Balloon variety. ಹ್ಮ್ ಹ್ಮ್.
Sir ನಮ್ಮಲ್ಲಿ ಗಿಡ ಸಿಗೋದು ಎಲ್ಲ ವೆರೈಟಿನೂ eight month old, fourteen month old, nineteen month old, ಹಂಗೆ ಟೂ ಇಯರ್ಸು ಈ ಥರ ಎಲ್ಲ ಗಿಡಗಳು ಸಿಗುತ್ತೆ, ಎಲ್ಲ ವೆರೈಟಿನೂ ಸಿಗುತ್ತೆ.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಈಗ ಹ್ಮ್ ಸಸಿ ನರ್ಸರಿಯಿಂದ ತಗೊಂಡೋಗಿ ನಾಟಿ ಮಾಡ್ಬೇಕಂದ್ರೆ ಎವರೇಜ್ ಎಷ್ಟು ದಿನದ್ದಿರ್ಬೇಕು?
ಹಾಂ ಸರ್. ಸರ್ ಆದಷ್ಟು ಈ ಏಯ್ಟ್ ತಿಂಗಳನ್ನ ನಾವು ತಗೊಳ್ದೇನೆ ಈ ರೀತಿ ಒನ್ ಇಯರ್ ಮೇಲ್ಪಟ್ಟಿರುವಂಥ ಗಿಡಗಳನ್ನ ತಗೊಳ್ಳೋದು ತುಂಬ ಒಳ್ಳೇದು.
ಹ್ಮ್.
ಯಾಕೆಂದ್ರೆ ಇವು ಆಡ್ಲಿಂಗ್ ಆಗಿರ್ತವೆ, ಆಡ್ಲಿಂಗ್ ಆಗಿರುತ್ತೆ.
ಒಂದ್ ವರ್ಷ ಮೇಲ್ಪಟ್ಟವು. ಹ್ಮ್.
ಆಮೇಲೆ ನೀವು ತಗೊಂಡೋಗಿ ನೆಟ್ಟ ಮೇಲೆ ಇದು ಹೋಗುವಂಥ ಪರ್ಸೆಂಟೇಜ್ ತುಂಬ ಕಡಿಮೆ ಇರುತ್ತೆ, ಮಾರ್ಟಾಲಿಟಿ ತುಂಬ ಕಡಿಮೆ ಇರುತ್ತೆ.
ಸೆಟ್ ಆಗ್ತದೆ. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಸರ್ ಇದು ಹದಿನಾಲ್ಕು ತಿಂಗಳ ಗಿಡ ನೋಡಿ, ಸುಮಾರು ಒಂದು ಎರಡು ಫೀಟ್ ಇರುತ್ತೆ, ಐದು ಕೆ ಜಿ ಬ್ಯಾಗಲ್ಲಿ ಇರುತ್ತೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಸೊ ಇದು ಈ ರೀತಿ ಗಿಡಗಳು ಅಂದ್ರೆ ಒಂದು ವರ್ಷದ ಮೇಲ್ಪಟ್ಟಂತ ಗಿಡಗಳನ್ನ ರೈತರು ಆದಷ್ಟು ತಗೊಳ್ಳೋದು ಒಳ್ಳೇದು. ಸೊ ಇದರ ಬೆಲೆ ಬಂದು ಇನ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ ಹದಿನಾಲ್ಕು ತಿಂಗಳ ಗಿಡ.
ಇನ್ನೂರ ಇಪ್ಪತ್ತು ರೂಪಾಯಿ. ಹ್ಮ್.
ಆವಾಗಲೇ ನಾನು ಹೇಳಿದ್ದು ಎಂಟು ತಿಂಗಳ ಗಿಡ, ಇದು ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ, ನೂರ ಇಪ್ಪತ್ತು ರೂಪಾಯಿ
ನೂರ ಇಪ್ಪತ್ತು ರೂಪಾಯಿ. ಅಂದ್ರೆ ನೂರ ಇಪ್ಪತ್ತು ರೂಪಾಯ್ದು ಹಾಕಿದ್ರು ಬರುತ್ತೆ, ಇನ್ನೂರ ಇಪ್ಪತ್ತು ರೂಪಾಯ್ದು ಹಾಕಿದ್ರು ಬರುತ್ತೆ.
ಬರುತ್ತೆ. ಹೌದು
ಆದ್ರೆ ನಮ್ಗ್ ಖಾತ್ರಿಯಾಗಿ ಹಾಕಿದ ಗಿಡಗಳೆಲ್ಲ ಚೆನ್ನಾಗಿ ಬರ್ಬೇಕಂದ್ರೆ ಹಾರ್ಡನಿಂಗ್ ಆಗಿರೋ ಗಿಡಗಳು ಹಾಕೋದು ಒಳ್ಳೇದು.
ಹೌದು, ಚೆನ್ನಾಗಿ ಉಳ್ಕೋಬೇಕು ಅಂದ್ರೆ ಆದಷ್ಟು. ಹೌದು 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 ಹೌದು
ಆ, ಒಂದ್ ವೇಳೆ ಅವರೇ ತಗೊಂಡೋಗಿ ಹಾರ್ಡನಿಂಗ್ ಮಾಡ್ಕೊಂಡು ಹಾಕ್ಬೋದಲ್ಲ ಸರ್ ಕಡಿಮೆ?
ಸರ್ ಎಂಟು ತಿಂಗಳ ಗಿಡನ ನೀವೇ ತಗೊಂಡೋಗಿ ಹಾಕೊಂಡ್ರು ಕೂಡ ನೀವು ಹಾಕೋಕ್ಕೂ ಮೊದಲೇನೆ ಒಂದು ನಾಲ್ಕೈದು ತಿಂಗಳು ಮೊದಲೇನೆ ತಗೊಂಡೋಗಿ ಈ ರೀತಿ ದೊಡ್ಡ ಬ್ಯಾಗ್ಗಳು ಹಾಕಿ ಇಟ್ಕೊಂಡು ಆಮೇಲೆ ನಾಟಿ ಮಾಡೋದು ತುಂಬಾ ಒಳ್ಳೇದು.
ಹ್ಮ್. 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 ಈಗ ನೀವು ಡೈರೆಕ್ಟಾಗಿ ನಾಟಿ ಮಾಡೋದಿದ್ರೆ ಇದು ದೊಡ್ಡ ಗಿಡ ತಗೊಂಡು ಹೋಗ್ಬೋದು.
ತಗೊಂಡೋಗ್ಬೋದು. ಹೌದು
ಇಲ್ಲ ನಿಮ್ಗೆ ಟೈಮ್ ಇತ್ತಂದ್ರೆ ಹಾರ್ಡನಿಂಗ್ ಮಾಡ್ಕೊಂಡು ಆಮೇಲೆ ಹಾಕೋಬೋದು.
ಹೌದು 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 ಸರ್ ಇದು ನೋಡಿ, ಇದು ಹದಿನೆಂಟು ತಿಂಗಳ ಗಿಡ.
ಓಹೋ ಹೋ ಹೋ.
ಸುಮಾರು ಒಂದು ಮೂರು ಫೀಟ್ ಹೈಟು ಆ ರೇಂಜಲ್ಲಿ ಇರುತ್ತೆ.
ಹ್ಞೂ
ಸೊ ಇದೆಲ್ಲನೂ ನಿಮಗೆ ಹತ್ತು ಕೆ ಜಿ ಬ್ಯಾಗಲ್ಲಿ ಇರ್ತವೆ ಇವು.
ಹತ್ತು ಕೆ ಜಿ ಬ್ಯಾಗಲ್ಲಿ.
ಹತ್ತು ಕೆ ಜಿ ಬ್ಯಾಗ್ ಇವು.
ಹ್ಞೂ
ಸೊ ಈ ಗಿಡಗಳನ್ನೆಲ್ಲ ನೀವು ತಗೊಂಡೋಗಿ ಹಾಕೊಂಡ್ರೆ ಕರೆಕ್ಟಾಗಿ ಒಂದರಿಂದ ಒಂದೂವರೆ ವರ್ಷ ಆ ರೇಂಜಲ್ಲೇ ಹೂ ಬಂದ್ಬಿಡುತ್ತೆ.
ಓ ಹೋ ಹೋ ಹೋ.
ಸೊ ಇವೆಲ್ಲಾನು ನಿಮಗೆ ಒಂದೂವರೆ ವರ್ಷಕ್ಕೇನೆ ಹೂ ಬಂದರೂ ಕೂಡ ಅದನ್ನು ಕಾಯಿ ಗಿಡದಲ್ಲಿ ಕಾಯಿನ ಬಿಟ್ಕೊಳ್ಳೋಂಗಿಲ್ಲ, ಆ, ಕಾಯಿಗಳನ್ನೆಲ್ಲ ತೆಗಿಬೇಕಾಗತ್ತೆ.
ಕಟ್ ಮಾಡಬೇಕು. ಹ್ಞೂ ಹ್ಞೂ ಹ್ಞೂ
ಬಟ್ ನಿಮಗೆ ಬೇಗನೆ ಕಾಯಿಗಳು ಬರ್ತವೆ ಇವೆಲ್ಲ.
ಹ್ಞೂ ಹ್ಞೂ
ಸರ್ ಇದ್ರ ಬೆಲೆ ಮುನ್ನೂರ ಇಪ್ಪತ್ತು ರೂಪಾಯಿ, ಮುನ್ನೂರ ಇಪ್ಪತ್ತು
ಮುನ್ನೂರ ಇಪ್ಪತ್ತು. ಹ್ಞೂ ಸರ್ ಇದು ಸರ್
ಸರ್. ಹಾಗೇನೆ ಇದು ಬಂದು ನಿಮಗೆ ಇಪ್ಪತ್ತು ಕೆ ಜಿ ಬ್ಯಾಗಲ್ಲಿರುತ್ತೆ, ಹತ್ತತ್ರ ಐದು ಫೀಟು ಹೈಟ್ ಇರುತ್ತೆ, ಹೈಟ್ ಇರುತ್ತೆ.
ಹ್ಞೂ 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 ಹೈಟ್
ಸೊ ಈ ಗಿಡಗಳು ನಿಮಗೆ ತಗೊಂಡೋಗಿ ಹಾಕಿದ ತಕ್ಷಣದಿಂದನೇ ಹೂ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನಮ್ಮಲ್ಲೇ ನೀವು ನೋಡಿರ್ಬೋದು, ಪಾಟಲ್ಲೇ ಹೂ ಬಂದಿದ್ದಾವೆ.
ಹ್ಞೂ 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 ಹೌದು.
ಸೊ ಈ ಇದ್ರಲ್ಲೂ ಅಷ್ಟೇ ಹೂ ಬಂದರೆ ನಾವು ಬಿಟ್ಕೊಳ್ಳೋಂಗಿರಲ್ಲ, ತೆಗಿಬೇಕಾಗತ್ತೆ ಮೊದಲನೇ ಬೆಳೆ. ಬಟ್ ಹೆಚ್ಚಾಗಿ ಈ ಗಿಡಗಳನ್ನ ಎಲ್ಲರೂ ಟೆರೆಸ್ ಗಾರ್ಡನ್ ಮಾಡುವಂಥವ್ರು ತಗೊಂಡು ಹೋಗ್ತಾರೆ.
ಹ್ಞೂ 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 ಹ್ಞೂ
ಆಮೇಲೆ ಹತ್ತು ಇಪ್ಪತ್ತು ಗಿಡಗಳು ಬೇಕಾಗಿರುತ್ತಲ್ಲ ಅಂಥವ್ರು ಈ ರೀತಿ ಗಿಡಗಳನ್ನ ತಗೊಂಡು ಹೋಗ್ತಾರೆ.
ಹ್ಞೂ ಅಂಥವ್ರು. ಯಾಕಂದರೆ ಬಲ್ಕಾಗಿ ಜಾಸ್ತಿ ಪ್ರಮಾಣದಲ್ಲಿ ತೊಗೋಬೇಕಂದ್ರೆ ಕಾಸ್ಟ್ಲಿ ಆಗ್ತದೆ.
ಸುಮಾರು ಕಾಸ್ಟ್ಲಿ ಆಗುತ್ತೆ, ಹೌದು ಹೌದು.
ಹ್ಞೂ
ಸೊ ಹಂಗಾಗಿ ಈ ಗಿಡಗಳನ್ನ ನಾವು ಐದು ಫೀಟ್ ಬೆಳೆಸಿ ಕೊಡ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಟೆರೆಸ್ ಗಾರ್ಡನ್ ಅವರು ತುಂಬ ತಗೊಂಡು ಹೋಗ್ತಾರೆ.
ಹ್ಞೂ ಇದ್ರ ಪ್ರೈಸ್ ಏನಂದ್ರೆ ಸರ್?
ಸರ್ ಇದು ನಾನ್ನೂರು ರೂಪಾಯಿ ಆಗುತ್ತೆ.
ನಾನ್ನೂರು.
ಹೌದು.
ಒಟ್ಟಿನಲ್ಲಿ ಗಿಡದ ಸೈಜಿನ ಮೇಲೆ ಪ್ರೈಸ್, ಏಜಿನ ಮೇಲೆ ಪ್ರೈಸ್.
ಸೈಜಿನ ಮೇಲೆ ಏಜಿನ ಮೇಲೆ ಪ್ರೈಸ್ ಚೇಂಜ್ ಆಗ್ತಾ ಹೋಗುತ್ತೆ.
ಹಾಂ, ವಿಶೇಷವಾಗಿ ಕ್ವಾಲಿಟಿ ವಿಚಾರಕ್ಕೆ ಬಂದರೆ ಈಗ ಸುಮಾರು ಜನ ನರ್ಸರಿ ಮಾಡ್ತಾರೆ, ಒಬ್ಬೊಬ್ರು ಒಂದೊಂದು ರೇಟಲ್ಲಿ ಮಾರ್ತಿರ್ತಾರೆ.
ಹಾಂ ಸರ್. ಹಾಂ ಸರ್. ಹೌದು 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 ಸತ್ಯ
ಈಗ ನಿಮ್ಮ ನರ್ಸರಿಲಿ ಸಸಿ ಯಾತಕ್ಕೋಸ್ಕರ ತಗೋಬೇಕು? ಎಲ್ಲ ನರ್ಸರಿ ನಿಂತರು ನಿಮ್ಮ ನರ್ಸರಿ ಏನು ಡಿಫ್ರೆನ್ಸ್ ಐತೆ?
ಸರ್. ನಮ್ಮಲ್ಲಿ ಬಂದಂಥ ರೈತರಿಗೆ ನಾವು ಈ ಗಿಡಗಳಿದೆಯಲ್ಲ, ಈಗ ಬರೀ ಗಿಡ ಮಾತ್ರ ಅಲ್ಲ, ತೋಟನೂ ತೋರಿಸ್ತೀವಿ.
ಹಾಂ ಸರ್. ಹ್ಞೂ ಹ್ಞೂ
ತೋಟ ನೋಡಿ ನಾವು ಈಗ ನಮ್ಮ ತೋಟದಿಂದನೇ ಕಸಿ ಕೊಂಬೆನ ತಂದು ಮಾಡಿರ್ತೀವಿ. ಆ ರೀತಿ ತೋಟ ತೋರಿಸಿ ಅಲ್ಲಿ ಇಷ್ಟ ರೈತರಿಗೆ ಇಷ್ಟ ಆದ್ರೆ ಮಾತ್ರ ಇಲ್ಲಿ ತಗೋಬೋದು.
ಹ್ಞೂ
ಕೆಲವರು ಏನಂದ್ರೆ ನರ್ಸರಿ ಇರುತ್ತೆ, ಅಲ್ಲಿ ಮದರ್ ಪ್ಲಾಂಟ್ಗಳೇ ಇರಲ್ಲ ಅವ್ರು. ಸೊ ಆ ರೀತಿ ಜಾಗದಲ್ಲಿ ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೇದು ರೈತರು.
ಹ್ಞೂ ಎಲ್ಲೇ ತಗೊಳ್ರಿ, ಮದರ್ ಪ್ಲಾಂಟ್ ನೋಡಿ ತಗೊಳ್ಳಿ.
ಎಲ್ಲೇ ತಗೊಳ್ರಿ, ಒಳ್ಳೆ ಮದರ್ ಪ್ಲಾಂಟ್ ಇರೋ ಕಡೆ ತಗೊಳ್ಳಿ
ಹ್ಞೂ
ಸರ್. ಇದು ವೆರೈಟಿ ಬಂದು ಮೆಕ್ಸಿಕನ್ ಹಾಸು.
ಹಾಂ ಸರ್.
ಸೊ ಇದೆಲ್ಲ ನಿಮಗೆ ನೈನ್ ಮಂತ್ ಓಲ್ಡ್, ಒಂಬತ್ತು ತಿಂಗಳು.
ಒಂಬತ್ತು ತಿಂಗಳು. ಹ್ಞೂ ಹ್ಞೂ ಹ್ಞೂ
ಸೊ ಇದು ನಿಮಗೆ ಕರೆಕ್ಟಾಗಿ ಒಂದು ಗಿಡಕ್ಕೆ ನಾನ್ನೂರು ರೂಪಾಯಿ ಆಗುತ್ತೆ ಮೆಕ್ಸಿಕನ್ ಹಾಸು ಅಂತ.
ಹ್ಞೂ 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 ಹ್ಞೂ
ಇದ್ರದ್ದು ಅಷ್ಟೇ ಮದರ್ ಪ್ಲಾಂಟ್ ನಮ್ಮದೇ ಗಿಡದಿಂದ ಕಸಿ ಕೊಂಬೆಗಳನ್ನ ತಗೊಂಡು ಮಾಡ್ತಾ ಇರೋಂಥದ್ದು.
ಹ್ಞೂ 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 ಹ್ಞೂ
ಸೊ ಹಂಗಾಗಿ ನೀವು ಇಲ್ಲಿ ಬಂದು ಗಿಡಗಳನ್ನ ನೋಡಿ ತಗೊಳ್ಬೋದು. ಅಥವಾ ಇನ್ನು ಕೆಲವು ರೈತರು ಸರ್ ನನ್ಗೆ ಇಲ್ಲಿ ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಅಂಥವ್ರಿಗೆ ನಾವು ಕೊಟ್ಟಿರೋಂಥ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ತೋಟಗಳಿದ್ದಾವೆ, ಅಂಥ ಜಾಗಗಳಿಗೆ ಕಳ್ಸ್ಕೊಡ್ತೀವಿ.
ಹ್ಞೂ
ಅಲ್ಲೇ ನೋಡಿ ಆಮೇಲೆ ಗಿಡ ತಗೋಬೋದು.
Okay sir.
ಇದು ಮೆಕ್ಸಿಕನ್ ಹಾಸಲ್ಲಿ ಹದಿನಾಲ್ಕು ತಿಂಗಳ ಗಿಡ.
ಹ್ಞೂ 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 ಹ್ಞೂ
ಇದು ಇದ್ರ ಬೆಲೆ ಆರುನೂರು ರೂಪಾಯಿ ಆಗುತ್ತೆ, ಆರುನೂರು ರೂಪಾಯಿ ವಯಸ್ಸಿನ ಪ್ರಕಾರ ರೇಟ್ ಇರುತ್ತೆ ಸರ್.
ಆರುನೂರು ರೂಪಾಯಿ. ವಯಸ್ಸಿನ ಪ್ರಕಾರ ರೇಟು. ಹ್ಞೂ
ಇದೆಲ್ಲಾನು ಹತ್ತು ಕೆ ಜಿ ಬ್ಯಾಗಲ್ಲಿ ಇರ್ತವೆ.
ಹ್ಞೂ
ಸೊ ಬೇರೆಲ್ಲ ತುಂಬ ಚೆನ್ನಾಗಿ ಬಿಟ್ಕೊಂಡಿರ್ತವೆ. ಇವನ್ನ ನೀವು ತಗೊಂಡೋಗಿ ನಾಟಿ ಮಾಡಿದ್ರೆ ಹೋಗುವಂಥ ಪರ್ಸೆಂಟೇಜ್ ತುಂಬ ಕಡಿಮೆ ಇರ್ತವೆ.
ಕಮ್ಮಿ.
ಹೌದು ಸರ್.
ಈಗ
ಇವು ಫಾರಿನ್ ವೆರೈಟಿಗಳೆಲ್ಲಾನು ನಾನ್ನೂರಿಂದನೇ ಸ್ಟಾರ್ಟ್ ಆಗುವಂಥದ್ದು.
ಹ್ಞೂ
ಲಾಸ್ಟ್ ಟೈಮ್ ಇದೇ ಥರ ಒಂದು ವೀಡಿಯೋ ಮಾಡಿದ್ವಿ, ಅದರಲ್ಲಿ ಲೋಕಲ್ ಪ್ರೈಸ್ ಮಾತ್ರ ಹೇಳಿದ್ವಿ, ಇದ್ರದ್ದು ಹೇಳಿರಲಿಲ್ಲ. ತುಂಬ ಜನ ರೈತರು ಇಲ್ಲೇ ಬಂದು ಸರ್ ನೀವು ಆ ರೇಟ್ ಹೇಳಿದ್ರಲ್ಲ ಅಂತ ಕೇಳ್ತಿದ್ರು.
ಹ್ಞೂ ಹ್ಞೂ
ಸೊ ಫಾರಿನ್ ವೆರೈಟಿಗಳಿಗೆ ನಮಗೆ ಆದಷ್ಟು ಕಡಿಮೆ ರೇಟಲ್ಲಿ ಕೊಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಸದ್ಯಕ್ಕೆ ಈ ಬೆಲೆ ನಡೀತಾ ಇದೆ.
ಮುಂದಕ್ಕೆ ಹೋಗ್ತಾ ಹೋಗ್ತಾ ಬೆಲೆಗಳು ಕಮ್ಮಿ ಆದ್ರೂ ಆಗ್ಬೋದು.
ಹ್ಮ್.
ಸದ್ಯಕ್ಕೆ ಈ ಬೆಲೆ ನಡೀತಾ ಇದೆ.
ಓಕೆ ಸರ್, ಕ್ಲಾರಿಟಿ ಕೊಡೋದು ಒಳ್ಳೆಯದು.
ಹೌದು ಸರ್, ಇವೆಲ್ಲ ನಾವು ಬೀಜ ಹಾಕ್ಲಿಕ್ಕೆ ರೆಡಿ ಮಾಡಿಟ್ಟಿರುವಂಥದ್ದು. Five by eight bag size ಇರುತ್ತೆ.
ಹ್ಮ್ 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 ಹ್ಮ್. ಹಾಂ ಸರ್.
ಸೊ ಇದರಲ್ಲಿ ಮಣ್ಣು, ಸಗಣಿ ಗೊಬ್ಬರ, ಟ್ರೈಕೋಡರ್ಮಾ, ಸೂಡೋಮೋನಸ್ ಇದನ್ನೆಲ್ಲ ಮಣ್ಣಿಗೆ ಮೊದಲೇ ಮಿಕ್ಸ್ ಮಾಡಿರ್ತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದನ್ನು ಡೈರೆಕ್ಟಾಗಿ ತುಂಬಿಸ್ಬಿಟ್ಟು ಹಿಂಗೆ ಇಟ್ಕೊಂಡು ಇದಕ್ಕೆ ಡೈರೆಕ್ಟಾಗಿ ಬೀಜಗಳನ್ನ ಹಾಕ್ತೀವಿ.
ಹ್ಮ್ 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 ಹ್ಮ್. ಹಾಂ.
ಬೀಜಗಳನ್ನ ಹಾಕುವಾಗ ಅಷ್ಟೇ ಆದಷ್ಟು ಟ್ರೀಟ್ಮೆಂಟ್ ಮಾಡಿ ಹಾಕ್ತೀವಿ.
ಹ್ಮ್ ಹ್ಮ್. ಈಗ ಗಿಡ ಬೆಳೆದಂಗೆ ಪಾಟ್ ಇದು ಬ್ಯಾಗ್ ಚೇಂಜ್ ಮಾಡ್ತೀರೇನು ಸರ್?
ಹೌದು ಸರ್, ಈ ಈ ಪಾಟಲ್ಲಿ ಇರೋದಕ್ಕೆ ಬೀಜ ಹಾಕಿ ಸುಮಾರು ಎಂಟು ತಿಂಗಳು ಒಂಬತ್ತು ತಿಂಗಳ ತನಕ ಇದರಲ್ಲೇ ಇಟ್ಟಿರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಅದಾದ ನಂತರ ಪಾಟ್ಗಳನ್ನ ಚೇಂಜ್ ಮಾಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್.
ಸರ್ ನೋಡಿ, ಇದು ನಾವು ಪಾಟಲ್ಲಿ ಆಲ್ರೆಡಿ ಬೀಜ ಹಾಕಿರುವಂಥದ್ದು.
ಓಹೋ ಹೋ ಹೋ.
ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಎಲ್ಲಾನು ಬೀಜ ಶೋಯಿಂಗ್ ಮಾಡಿರ್ತೀವಿ.
ಹಾಂ.
ಇಲ್ಲಿ ಕಾಣ್ತಾ ಇದೆ ಬೀಜಗಳು.
ಹ್ಮ್ ಹ್ಮ್. ಹೌದು ಸರ್.
ಸೊ ಈ ರೀತಿ ಶೋ ಮಾಡಿರ್ತೀವಿ ನಾವು.
ಎಷ್ಟು ದಿನಕ್ಕೆ ಮೊಳಕೆ ಬರ್ತದೆ ಸರ್ ಇದು?
ಸರ್ ಇದು ಸುಮಾರು ಒಂದು ನಲವತ್ತನೇ ದಿನಕ್ಕೆ ಮೊಳಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ನಾವು ಇದನ್ನ ಕಸಿ ಮಾಡ್ಲಿಕ್ಕೆ ನಾಲ್ಕರಿಂದ ಐದನೇ ತಿಂಗಳಲ್ಲಿ ಕಸಿ ಮಾಡ್ತೀವಿ.
ಓಹೋ ಹೋ. ಈಗ ಒಂದು ಸಸಿ ತಯಾರಾಗ್ಬೇಕಂದ್ರೆ ಎಷ್ಟು ದಿನ ಬರ ಆಗ್ತದೆ ಸರ್?
ಸರ್ ಈಗ ನಾವಾಗಲೇ ತೋರಿಸಿದ್ನಲ್ಲ ಏಟ್ ಮಂತ್ ಓಲ್ಡು, ಆ ರೀತಿ ಇವಾಗ ನಾವು ಬೀಜ ಹಾಕಿ ಸುಮಾರು ಒಂದು ನಾಲ್ಕನೇ ತಿಂಗಳಿಂದ ಐದನೇ ತಿಂಗಳಿಗೆ ಕಸಿ ಮಾಡ್ತೀವಿ.
ಹ್ಮ್.
ಎಂಟನೇ ತಿಂಗಳಿಂದ ಅದು ಸೇಲಿಗೆ ಸಿಗುತ್ತೆ.
ಓಹೋ ಹೋ.
ಸೊ ರೈತರುಗಳು ಆದಷ್ಟು ಎಂಟನೇ ತಿಂಗಳದ್ದು ಅವಾಯ್ಡ್ ಮಾಡೋದು ಒಳ್ಳೇದು.
ಹ್ಮ್.
ಯಾಕಂದ್ರೆ ನಿಮಗೆ ಗೊತ್ತು, ಅದು ಬೇಗನೆ ತಗೊಂಡೋಗಿ ನೆಟ್ಟ ಮೇಲೆ ಹೋಗೋಂಥ ಪರ್ಸೆಂಟೇಜ್ ತುಂಬ ಜಾಸ್ತಿ ಇರುತ್ತೆ.
ಹ್ಮ್. ಯಾಕಂದ್ರೆ ವಾತಾವರಣಕ್ಕೆ ಸೆಟ್ ಆಗ್ಬೇಕು, ಹಾರ್ಡ್ನಿಂಗ್ ಆಗ್ಬೇಕು.
ಸೆಟ್ ಆಗಬೇಕು. ಹೌದು ಹೌದು, ಹಾರ್ಡ್ನಿಂಗ್ ಆಗಿರೋಂಥ ಗಿಡಗಳನ್ನ ತಗೊಳ್ಳಿ, ಮಾಡಿ, ತುಂಬ ಚೆನ್ನಾಗಿ ಬರ್ತವೆ.
ಹ್ಮ್. Okay sir, thank you sir.
Thank you.